Akashvani Mangalore ಕಾನೂನು ಸಲಹೆ. ಸಿವಿಲ್ ಕ್ರಿಮಿನಲ್ ವಿಷಯಗಳ ಕುರಿತಾದ ಮಾರ್ಗದರ್ಶಿ ಕಾರ್ಯಕ್ರಮ.
ಕೇಳುಗರೆ, ಇಂದಿನ ಕಾನೂನು ಸಲಹೆ ಕಾರ್ಯಕ್ರಮದಲ್ಲಿ ಮಕ್ಕಳ ದತ್ತು ಸ್ವೀಕಾರದ ಕಾನೂನುಗಳು ಈ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದಾರೆ ಮಕ್ಕಳ ಕಲ್ಯಾಣ ಇಲಾಖೆ ಮಂಗಳೂರು ಇಲ್ಲಿನ ಮಾಜಿ ಅಧ್ಯಕ್ಷರು ಹಾಗೂ ಹಿರಿಯ ವಕೀಲರಾದ ಕೆ ನಿಕೇಶ್ ಶೆಟ್ಟಿ ಮಂಗಳೂರು. ಸಂದರ್ಶಕರು ಪ್ರದೀಪ್ ಡಿಎಂ ಹಾವಂಜೆ. ಮಕ್ಕಳ ದತ್ತು ಸ್ವೀಕಾರ ಭಾಗ 1ರ ಮುಖ್ಯಾಂಶಗಳು.
2022ರಲ್ಲಿ ನಮಗೀಗ ಇರುವಂತಹ ಲೇಟೆಸ್ಟ್ ಗೈಡ್ಲೈನ್ಸ್ ಇರೋದು, ನಾವೀಗ ಫಾಲೋ ಮಾಡೋದು ಕಾರಾ ಗೈಡ್ಲೈನ್ಸ್ 2022. ಇದರಲ್ಲಿ ಏನು ಹೇಳ್ತದೆ ಅಂತ ಹೇಳಿದ್ರೆ, ಅಡಾಪ್ಷನ್ ಮಾಡುವುದು ಒಂದು ಮೂಲಭೂತ ಹಕ್ಕು ಥರ ಇದ್ರೂ ಕೂಡ ಇದು ಮೂಲಭೂತ ಹಕ್ಕು ಆಗುವುದಿಲ್ಲ. ಯಾಕಂತ ಹೇಳಿದ್ರೆ, ನಾವು ಅಡಾಪ್ಷನ್ ಮಾಡಲಿಕ್ಕೆ ಎಲ್ಲ ಈ ದತ್ತು ಪ್ರಕ್ರಿಯೆ ಮಾಡಲಿಕ್ಕೆ ನಾವು ಅವಕಾಶ ಕೊಟ್ಟದ್ದು ದಂಪತಿಗಳಿಗೆ ಮಗು ಸಿಗ್ಲಿ ಎನ್ನುವ ಕಾರಣದಿಂದ ಅಲ್ಲ. ಹಲವಾರು ಮಕ್ಕಳು ಇವತ್ತು ಅವರಿಗೆ ಕುಟುಂಬ ವ್ಯವಸ್ಥೆಯಿಂದ ದೂರ ಉಳಿದಿದ್ದಾರೆ, ಅಥವಾ ಅವರಿಗೆ ಸರಿಯಾದ ಒಂದು ಮಾರ್ಗದರ್ಶನ ಅಥವಾ ನೀಡುವಂಥ ಒಂದು ವ್ಯವಸ್ಥೆ ಇಲ್ಲ. ಅನಾಥಾಶ್ರಮದಲ್ಲಿ ಅವರು ಹಲವಾರು ವರ್ಷದಿಂದ ಅವರು ಅಲ್ಲಿ ಬೆಳೀತಿದ್ದಾರೆ. ಮಗುವಿಗೆ ಒಂದು ಕೌಟುಂಬಿಕ ಒಂದು ಮೇಲುಸ್ತುವಾರಿ ಮಾರ್ಗದರ್ಶನ ಇದ್ದರೆ ಮಗುವಿನ ಬೆಳವಣಿಗೆ ಉತ್ತಮವಾಗಿ ಆಗ್ತದೆ ಎನ್ನುವ ಆಶಯದೊಂದಿಗೆ best interest of the child adoption ಕೊಡುವುದು ವಿನಃ ಯಾವುದೇ ಒಂದು ದಂಪತಿಗಳ ಒಂದು ಬೆಸ್ಟ್ ಇಂಟ್ರೆಸ್ಟ್ ಇಲ್ಲಿ ನೋಡಲಿಕ್ಕಿಲ್ಲ. ಸೊ ಅದಕ್ಕೋಸ್ಕರ ಮಗುವನ್ನು ಒಂದು ಕುಟುಂಬಕ್ಕೆ ನಾವು ನೀಡುವಾಗ ಆ ಕುಟುಂಬದ ಹಿನ್ನೆಲೆಯನ್ನು, ಅವರು ನಿಜವಾಗಿ ಕೂಡ ದತ್ತು ಪಡೆಯಲಿಕ್ಕೆ ಅರ್ಹರೋ ಇಲ್ಲವೋ ಎನ್ನುವ ಒಂದು ಹೋಮ್ ಸ್ಟಡಿ ರಿಪೋರ್ಟನ್ನು ಮಾಡಿ ಆ ಆಧಾರದಲ್ಲಿ ಅವರನ್ನು ಫಿಟ್ ಅಂತ ಹೇಳಿ ನಿರ್ಣಯ ಮಾಡಲಿಕ್ಕೆ ಒಂದು ಸೆಪರೇಟ್ ಒಂದು ಏಜೆನ್ಸಿ ಕೂಡ ಉಂಟು. ಹೋಮ್ ಸ್ಟಡಿ ರಿಪೋರ್ಟ್ ಇರಲಿ, ಅವರದು ಮೆಡಿಕಲ್ ರಿಪೋರ್ಟು, ಅವರ ಆರ್ಥಿಕ ಅನುಕೂಲತೆ, ಸಾಮರ್ಥ್ಯ ಎಲ್ಲ ಅದನ್ನು ಸಮಗ್ರವಾಗಿ ಸಂಗ್ರಹಿಸಿ ಅವರು ನೀಡುವ ವರದಿಯ ಆಧಾರದಲ್ಲಿ ಈ ದಂಪತಿಗಳು ಅಡಾಪ್ಷನ್ ಪಡೀಲಿಕ್ಕೆ ಅರ್ಹರ ಇಲ್ಲವೋ ಅಂತೇಳಿ ನಿರ್ಣಯ ಆದ ಬಳಿಕವೇ ಅವರಿಗೆ ಮಗುವನ್ನು ತೋರಿಸುವಂಥ ಪ್ರಕ್ರಿಯೆ ಆರಂಭವಾಗ್ತದೆ.
ಈಗ ಕೇಳಿ ಮಕ್ಕಳ ದತ್ತು ಸ್ವೀಕಾರ ಭಾಗ 2.
ಮೋಸ್ಟ್ ಸಕ್ಸಸ್ಫುಲ್ ನಮ್ಮಲ್ಲಿ ಅಡಾಪ್ಷನ್ ಆಗೋದು under the age of 1 year. Successful, ಯಾವುದೇ ಕೂಡ ಹಿಂದೆ ಬರಲಿಲ್ಲ ಮಗು. ಈ ಅಡಾಪ್ಷನ್ ಕೊಟ್ಟು ಕೂಡ ಹಿಂದೆ ಬರ್ತದೆ ಮಗು, ನಮಗೆ ಅಲ್ಲಿ ಇರ್ಲಿಕ್ಕೆ ಆಗುದಿಲ್ಲ. 4 ವರ್ಷದ ಮಗು ನನಗೆ ಬೇಡ, ನನಗೆ ಆಶ್ರಮದಲ್ಲಿ ಒಳ್ಳೆಯದಾಗ್ತದೆ, ನನಗೆ ಆ ಮನೆಯಲ್ಲಿ ನನಗೆ ಬೋರ್ ಆಗ್ತದೆ ಅಂತ ಹೇಳುವಂಥ ಮಕ್ಕಳು ಹಿಂದೆ ಬರ್ತಾ ಇದ್ದಾರೆ ಇವತ್ತು. ಆದರೆ ಅಂಡರ್ 2 ಇಯರ್ಸ್, ಒಂದು 2 ವರ್ಷದಿಂದ ಕೆಳಗಿನ ಮಕ್ಕಳು ಇವತ್ತು ಹಿಂದೆ ಬರುವುದಿಲ್ಲ. ಆ ಮಕ್ಕಳು ಅಲ್ಲಿ ಅಡ್ಜಸ್ಟ್ ಆಗಿದ್ದಾರೆ. ಯಾಕೆಂತ ಹೇಳಿದ್ರೆ ಸಣ್ಣ ಮಗುವಲ್ಲ, ಮಗು ಬೆಳೀತಾ ಬೆಳೀತಾ ಅದೇ ತಂದೆ, ಅದೇ ತಾಯಿ, ಅದೇ ಮನೆ ಅಂತ ಹೇಳಿ ಅದನ್ನು ಗಮನದಲ್ಲಿಟ್ಟಿದ್ದು. ಆದರೆ 4 ವರ್ಷ ಜಾಸ್ತಿ ಆದವರು ಸ್ವಲ್ಪ ಅವರಿಗೆ ಆಲೋಚನೆ ಶಕ್ತಿ ಇರ್ತದೆ, ಇಲ್ಲಿ ಯಾಕೆ ಬಂದೆ ನಾನು, ನನಗೆ ಅಲ್ಲಿ ಆಶ್ರಮದಲ್ಲಿ ಒಳ್ಳೆದಿತ್ತು, ತುಂಬ ಮಕ್ಕಳಿದ್ದಾರೆ, ತುಂಬ ಮಕ್ಕಳು ವಾಪಸ್ ಹೋಗ್ತಾರೆ. ಇವತ್ತು ಅಡಾಪ್ಷನ್ಗೆ ಹೈಯೆಸ್ಟ್ ಡಿಮಾಂಡ್ ಇರೋದು under 2 years. Special in need of care and protection. ಕೆಲವೊಂದು ಮಕ್ಕಳು ಹುಟ್ಟುತ್ತಾನೆ ಕೆಲವೊಂದು ಅಂಗವೈಕಲ್ಯ ಅಥವಾ ಒಂದು ಕಂಜಿನಿಯಲ್ ಡಿಫೆಕ್ಟ್ ಅಂತ ಹೇಳ್ತೇವೆ, ಹಾರ್ಟಲ್ಲಿ ಬ್ಲಾಕ್ ಇರುವುದು, ಹಾರ್ಟಲ್ಲಿ ಹೋಲ್, ಅದೊಂದು ತುಂಬ ಒಂದು ಸಮಸ್ಯೆ ಆಗಿದೆ. ಮಗುವಿಗೆ ಶ್ವಾಸ ತೆಗಿಲಿಕ್ಕೆ ಆಗೋದಿಲ್ಲ ಅಥವಾ ಯಾವುದೇ ಒಂದು ಆರ್ಗನ್ ಫೇಲಿಯರ್ ಆಗಿರ್ತದೆ. ಸೊ ಅದಕ್ಕೆ ಹೇಳ್ತೀವಿ ನಾವು child in need of special care and protection. ಆ ಮಕ್ಕಳನ್ನು ಅಡಾಪ್ಷನಿಗೆ ಹಾಕಲಿಕ್ಕೆ ಸಾಧ್ಯ ಇಲ್ಲ. ಆ ಮಕ್ಕಳನ್ನು ನಾವು ಡಿಕ್ಲೇರ್ ಮಾಡುವಾಗ ಚೈಲ್ಡ್, ಈಗ HIV infected child, ಆ ಮಕ್ಕಳನ್ನು ನಾವು ಅಡಾಪ್ಷನಿಗೆ ಕೊಡುವುದಿಲ್ಲ. ಅದೆಲ್ಲ ಟೆಸ್ಟ್ ಆದಮೇಲೆ ಕೊಡೋದು. ಮಗು ಹುಟ್ಟಿ ನಮ್ಮ ಬಂದಾಗ HIV ಟೆಸ್ಟನ್ನು ಮಾಡ್ತಾರೆ, ಅಲ್ಲಿ ಪಾಸಿಟಿವ್ ಅಂತೇಳಿ ಬಂದರೆ it is suspected ಅಂತೇಳಿ, ಇದು ಅದಾಗಲಿಲ್ಲ. ಮತ್ತು ಹೈಯರ್ ಟೆಸ್ಟ್ ಮಾಡಲಿಕ್ಕೆ ಉಂಟು. ಇನ್ನೊಂದು ಟೆಸ್ಟ್ ರಿಪೋರ್ಟಲ್ಲಿ ಆಫ್ಟರ್ 3 months ಬಂದ ಮೇಲೆ child is kept under observation. ಇವತ್ತು HIV ದಂಪತಿಗಳಿಗೆ ಗರ್ಭಿಣಿ ಅವಸ್ಥೆಯಲ್ಲಿ ಇರುವಾಗ ಆ ಮಗುವನ್ನು HIV negative ಮಾಡುವಂತಹ ಟೆಕ್ನಾಲಜಿ ನಮ್ಮಲ್ಲಿ ಇದೆ. ಆ ಇಂಜೆಕ್ಷನ್ ಅನ್ನು ಕೊಟ್ಟು ಅವರಿಗೆ ಹುಟ್ಟಿದಂಥ ಮಗು ಇವತ್ತು HIV negative ಬರ್ತದೆ. ಆದರೂ ಕೂಡ ಮತ್ತೊಂದು ಟೆಸ್ಟ್ ಉಂಟು, ಅದು 1.5 ವರ್ಷದ ನಂತರ. 1.5 ವರ್ಷದ ನಂತರ ಆ HIV positive ದಂಪತಿಗಳಿಗೆ ಹುಟ್ಟಿದಂಥ ಮಗು ನೆಗೆಟಿವ್ ಆಗುವಂಥ ರಿಪೋರ್ಟ್ ನಮಗೆ ಕಾಯಲಿಕ್ಕೆ 1.5 ವರ್ಷ ತನಕ ನಾವು ಕಾಯಬೇಕು ಮಗುವಿಗೆ. ಅದು ನೆಗೆಟಿವ್ ಬಂದರೆ ಮಾತ್ರ ನಾವು ಅದನ್ನು child in care of need of protection ಅಂತ ಹೇಳ್ತೀವಿ ನಾವು. ಸ್ಪೆಷಲ್ ಅಲ್ಲ ಅದು, ಸ್ಪೆಷಲ್ ಆಗೋದು HIV continue ಆದ ಒಂದು ಪಕ್ಷ ಅದು ಪಾಸಿಟಿವ್ ಕಂಟಿನ್ಯೂ ಆದರೆ ಅದನ್ನು ನಾವು ಸ್ಪೆಷಲ್ ನೀಡ್ ಆಫ್ ಚೈಲ್ಡ್ ಅಂತ ಹೇಳಿ ವಿಷಯವನ್ನು ಅವರಿಗೆ ಮನವರಿಕೆ ಮಾಡಿಯೇ ಕೆಲವು ದಂಪತಿಗಳು ಅಂಥ ಮಕ್ಕಳನ್ನು ಕೂಡ ಅಡಾಪ್ಷನ್ ಮಾಡ್ತಾರೆ. ಇವತ್ತು HIV infect ಆದವರು ಇಮಿಡಿಯೇಟ್ ಸಾಯುವುದಿಲ್ಲ, ಇವತ್ತು ತುಂಬ ವರ್ಷ ಬದುಕ್ತಾರೆ, 20, 30, 40 ವರ್ಷ ಬದುಕಿದವರು ಕೂಡ ಉಂಟು. ಕರೆಕ್ಟಾಗಿ ಅದಕ್ಕೆ ಮೆಡಿಸಿನ್ಸ್ ತಗೊಳ್ಬೇಕು. ನಮ್ಮಲ್ಲಿ ಸಾಧಾರಣ 2 ಸಂಸ್ಥೆ ಇದೆ, ಎಷ್ಟು ಮಕ್ಕಳಿದ್ದಾರೆ ಅಲ್ಲಿ HIV infected ನಮ್ಮ ಅದರಲ್ಲಿ ಸಾಧಾರಣ ಒಂದು 90% ಎಲ್ಲ ಮಕ್ಕಳು ನಮ್ಮ ಜಿಲ್ಲೆಯ ಹೊರಗಿನವರೇ. ನಮ್ಮ 2 ಸಂಸ್ಥೆಯಲ್ಲಿ ಕಾರ್ಯಾಚರಣೆ ಮಾಡ್ತಾರೆ, ದೊಡ್ಡ ದೊಡ್ಡಾಗಿದ್ದಾರೆ ಇವತ್ತು. ಅವರೆಲ್ಲ 18-20 ವರ್ಷ ಆದಮೇಲೆ ಇಬ್ಬರು ಕೂಡ ಅಲ್ಲಿ 2 ಸಂಸ್ಥೆ ಉಂಟು, ಹೆಣ್ಣು ಮಕ್ಕಳದ್ದು ಮತ್ತು ಗಂಡು ಮಕ್ಕಳದ್ದು. ಅವರಿಗೆ ಅವರಿಗೆ ಮದುವೆ ಮಾಡಿಸೋದು ಅದು ಕೂಡ ಆಗಿದೆ. ಅವರಿಗೆ ಮಕ್ಕಳನ್ನು ನಾವು HIV negative ಮಾಡುವಂಥ ಟೆಕ್ನಾಲಜಿ ನಮ್ಮಲ್ಲಿ ನಮ್ಮ ಮೆಡಿಕಲಲ್ಲಿ ಇವತ್ತು ಕ್ರಾಂತಿಯಾಗಿದೆ. ಸೊ ಅದರಿಂದಾಗಿ ಅವರನ್ನು ಈ ಒಂದು ಪ್ರಕ್ರಿಯೆಯಿಂದ ಹೊರಗಿರ್ತದೆ. ನಿಮಗೆ ಒಂದು ಅಡಾಪ್ಷನ್ ಏಜೆನ್ಸಿಯವರು ಮಗುವನ್ನು ಫ್ರೀ ಫಾರ್ ಅಡಾಪ್ಷನ್ ಅಂತೇಳಿ ಕೊಟ್ಟ ಮೇಲೆ ಆ ಮಗು ಸಂಪೂರ್ಣವಾಗಿ ಒಳ್ಳೆ ಹೆಲ್ದಿ ಮಗು, ಯಾವುದೇ ರೋಗ ರುಜಿನ ಇಲ್ಲದ ಮಗು ಅಂತ ಹೇಳಿ ನೀವು ಮನವರಿಕೆ ಮಾಡಬೇಕು. ಯಾಕಂದರೆ it's a best child. ಮತ್ತೊಂದು, child born out of illegal relation, ಅದಕ್ಕೆ ತಾಯಿಯೇ ಅದನ್ನು ಸಮರ್ಪಣೆ ಮಾಡಬೇಕು. ಹುಡುಗ ಮದುವೆ ಆಗಲಿಲ್ಲ ಅವರಿಗೆ, ಸೊ ಅಂಥ ಪ್ರಕರಣದಲ್ಲಿ ಅಂದರೆ ಈ ವಿಕ್ಟಿಮೈಸೇಷನ್, ಸೆಕ್ಷುವಲ್ ಅಸಾಲ್ಟ್, ಅದಕ್ಕೆ ತುಂಬ ಕೌನ್ಸಿಲಿಂಗ್ ಮಾಡಿ ಅವರಿಗೆ ಹೇಳ್ತಾರೆ, ನೋಡಮ್ಮ ನಿನಗೆ ಅವನ ಜೊತೆ ಸಂಸಾರ ಮಾಡಲಿಕ್ಕೆ ಆಗೋದಿಲ್ಲ, ಅವನು ನಿನ್ನೊಟ್ಟಿಗೆ ಬರೋದಿಲ್ಲ ಹೇಳ್ತಾನೆ, ನೀನು ಮಗುವನ್ನು ಜನ್ಮ ಕೊಟ್ಟು ಏನು ಮಾಡ್ತೀನಿ ಅಂತ ಹೇಳಿದರೆ ನನ್ನ ಪ್ರಕಾರ ಸಮಾಜದಲ್ಲಿ ಅವಳೇ ಅದಕ್ಕೆ ಹೊಣೆ. ನಾಳೆ ಮಗು ದೊಡ್ಡದಾಗುವಾಗ ಅವನು ಪ್ರಶ್ನೆ ಮಾಡ್ಬೋದು, ಯಾಕೆ ನೀನು ನನ್ನನ್ನು ಈ ಭೂಮಿಗೆ ತಂದೆ ಅಂತೇಳಿ. ಇವತ್ತು ಆ ಚಾಯ್ಸ್ ಇರೋದು ತಾಯಿಗೆ.
ಒಂದು ಪಕ್ಷ ನನಗೆ ಆಗುವುದಿಲ್ಲ, ಆಯಿತು, ಅದನ್ನು ಸರೆಂಡರ್ ಮಾಡು. ಆದರೆ ಒಮ್ಮೆ ಮಗುವನ್ನು ಸರೆಂಡರ್ ಮಾಡಿ ನೀವು ಆದ್ಯಾರ್ಪಣೆಯನ್ನು ಮಾಡಲಿಕ್ಕೆ ಚೈಲ್ಡ್ ವೆಲ್ಫೇರ್ ಕಮಿಟಿ ಹೋಗಬೇಕು. ಮಕ್ಕಳ ಕಲ್ಯಾಣ ಸಮಿತಿ ನಮ್ಮ ಜಿಲ್ಲೆಯಲ್ಲಿ ಬೋಂದೆಲ್ನಲ್ಲಿ ಉಂಟು. ಅದು ಪ್ರತಿ ಬುಧವಾರ ಮತ್ತು ಶುಕ್ರವಾರ ದಿವಸ ಅವರ ಸಿಟ್ಟಿಂಗ್ ಆಗ್ತದೆ. ಅಲ್ಲಿಗೆ ಹೋಗಿ ತಾಯಿ ಹೋಗಿ ಹೇಳಬೇಕು, ನನ್ನ ಮಗುವನ್ನು ಸರೆಂಡರ್ ಮಾಡ್ತೇನೆ ಅಂತೇಳಿ. ಅಲ್ಲಿ ಒಂದು ಎಗ್ರಿಮೆಂಟ್ ಉಂಟು. ಆ ಎಗ್ರಿಮೆಂಟ್ ಮಾಡೋ ಮುಂಚೆ ಮಾನಸಿಕ ಅವರದ್ದು ಸ್ಥಿತಿಯನ್ನು ಕೂಡ ನೋಡ್ತಾರೆ, ಆಪ್ತ ಸಮಾಲೋಚನೆ ಕೂಡ ಅವರು ಒಳಪಡಿಸ್ತಾರೆ. ಅವರು ಕರೆಕ್ಟಾಗಿ ಸ್ಟೇಬಲ್ ಆಗಿ ಇದ್ದಾರೆ ಅಂತ ಹೇಳುವ ಒಂದು ವಿಷಯ ಬಂದ ಮೇಲೆ ಸೈನ್ ಹಾಕಿಸ್ತೇವೆ ಸರೆಂಡರ್ ಡೀಡಿಗೆ. ಒಮ್ಮೆ ಸೈನ್ ಹಾಕಿದ ಮೇಲೆ 60 ದಿವಸದವರೆಗೆ ಅವರಿಗೆ ಅವಕಾಶ ಉಂಟು. ಏನಾದರೂ ಮನ ಪರಿವರ್ತನೆ ಆದರೆ ಅಥವಾ ಅವನು ಈ ಗರ್ಭಕ್ಕೆ ಕಾರಣ ಅದನ್ನು ಬಂದು ಹೇಳ್ತಾನೆ ನಾನು ಮದುವೆ ಆಗ್ತೇನೆ ಅಂತ ಏನಾದರೂ ಮನ ಪರಿವರ್ತನೆ ಹೇಳಲಿಕ್ಕೆ ಆಗುದಿಲ್ಲ, ಟೈಮ್ ಚೇಂಜಸ್ ಅಲ್ಲ. ಅವರಿಬ್ಬರು ಕೂಡ ನಾವು ಮಗುವನ್ನು ವಾಪಸ್ ತಗೊಂಡು ಹೇಳಿದರೆ ನಾವು ಮಗುವನ್ನು ವಾಪಸ್ ಕೊಡಬೇಕು. ಅಲ್ಲಿವರೆಗೆ ಅದು ಅಡಾಪ್ಷನ್ ಏಜೆನ್ಸಿಲಿ ಇರ್ತದೆ 2 ತಿಂಗಳು, ಮಗು ನಮ್ಮ ಹತ್ರ ಇರ್ತದೆ. ಎಗ್ರಿಮೆಂಟ್ ಆದಮೇಲೆ ಅದನ್ನು ವಾಪಸ್ ಕೊಡುವಂಥ ಅವಕಾಶ ಉಂಟು. 60 ದಿವಸದ ಒಳಗಡೆ ಯಾವುದೇ ರೀತಿಯಲ್ಲಿ ಅವರು ಅದಕ್ಕೆ ಸ್ಪಂದನ ಮಾಡದಿದ್ದರೆ ನಮಗೆ ಆ ಮಗುವನ್ನು ಅಡಾಪ್ಷನ್ ಫ್ರೀ ಅಂತೇಳಿ ಮಾಡಿ ಆರ್ಡರ್ ಕೊಡ್ತೇವೆ, ಮತ್ತೆ ಮಗು ಅಲ್ಲಿ ಹೋಗ್ತದೆ. ಎಲ್ಲ ನಾನು ಹೇಳಿದೆ ಅಡಾಪ್ಷನ್ ಫ್ರೀ ಆದಮೇಲೆ ಆ ಅಡಾಪ್ಷನನ್ನು ಆರ್ಡರ್ ಕೊಡಲಿಕ್ಕೆ ಒಂದು ಅಧಿಕಾರ ಉಂಟು. ನಾವು ಮುಂಚೆ ಅದು ನಮ್ಮ ಜಿಲ್ಲಾ ನ್ಯಾಯಾಲಯಕ್ಕೆ ಈ ಅಧಿಕಾರ ಇತ್ತು. ಆದರೆ ಇದನ್ನು ಇವತ್ತು 2022ರಿಂದ ಈ ನ್ಯಾಯಾಲಯದ ಅಧಿಕಾರವನ್ನು ನಾವು ತೆಗೆದು ಜಿಲ್ಲಾಧಿಕಾರಿಯವರಿಗೆ ನಾವು ವರ್ಗಾವಣೆ ಮಾಡಿದ್ದೇವೆ. ಇದು ದೇಶದಾದ್ಯಂತ, ಇಲ್ಲಿ ಮಾತ್ರ ಅಲ್ಲ, ಇಡೀ all over India CARA guidelines apply ಆಗೋದು ಸೇಮ್. ಜಿಲ್ಲಾ ನ್ಯಾಯಾಲಯದಲ್ಲಿ ಪೇರೆಂಟ್ಸ್ ಹೋಗೋದು, ಅಲ್ಲಿ ಇದಾಗೋದು, ಡಿಲೇ ಆಗೋದು ಎಲ್ಲ ಕೆಲವೆಲ್ಲ ಕಾರಣ ಇರ್ತದೆ. ಸೊ ಅದಕ್ಕೋಸ್ಕರ ಅದನ್ನು ಜಿಲ್ಲಾಧಿಕಾರಿಯವರ ಸುಪರ್ದಿಗೆ ಅದನ್ನು 2022ರಿಂದ ಬಂದಿದೆ. ಜಿಲ್ಲಾಧಿಕಾರಿಯವರಿಗೆ ಅರ್ಜಿ ಸಲ್ಲಿಸಬೇಕಾದವರು ಯಾರು? ಅಡಾಪ್ಷನ್ ಏಜೆನ್ಸಿಯವರೇ. ಅಡಾಪ್ಷನ್ ಏಜೆನ್ಸಿಯವರೇ ಎಲ್ಲ ಅರ್ಜಿಯನ್ನು ತಯಾರಿಸಿ ಅದೆಲ್ಲ ಸೆಟ್ ಮಾಡಿ ಅವರು ಮಕ್ಕಳ ರಕ್ಷಣಾ ಘಟಕದ ಮೂಲಕ ಜಿಲ್ಲಾಧಿಕಾರಿಗೆ ಸಲ್ಲಿಸ್ತಾರೆ. ಇಲ್ಲಿ ಮಕ್ಕಳ ರಕ್ಷಣಾ ಘಟಕದವರು ಕೂಡ ಒಟ್ಟಿಗೆ ಒಟ್ಟಿಗೆ ಇರ್ತಾರೆ. ಅವ್ರದ್ದು ವರ್ಕೇ ಅದು. ಆದಷ್ಟು ಬೇಗ ಆರ್ಡರನ್ನು ತೆಗೆಸಲಿಕ್ಕೆ ಅವರು ಪ್ರಯತ್ನ ಮಾಡಬೇಕು. ಇದಕ್ಕೆ ಮ್ಯಾಕ್ಸಿಮಮ್ ಟೈಮ್ ಲಿಮಿಟ್ 2 ತಿಂಗಳ ಒಳಗಡೆ ಜಿಲ್ಲಾಧಿಕಾರಿಯವರು ಆದೇಶ ನೀಡಬೇಕು. ಇಲ್ಲಿ ಜಿಲ್ಲಾಧಿಕಾರಿ ರಿಜೆಕ್ಟ್ ಮಾಡೋ ಪ್ರಶ್ನೆನೇ ಇಲ್ಲ. ಎಲ್ಲ ಪ್ರೊಸೀಜರ್ ಆದ ಮೇಲೆ ಇದು ಅಪ್ಲಿಕೇಶನಲ್ಲಿ ಮೂವ್ ಆಗೋದು. ಸೊ ಇಲ್ಲಿ ಡಿಸ್ಮಿಸ್ ರಿಜೆಕ್ಟ್ ಅಂತ ಹೇಳಿ ಪ್ರಶ್ನೆನೇ ಬರುವುದಿಲ್ಲ. ಜಿಲ್ಲಾಧಿಕಾರಿ ಇರುವುದು ಖಾಲಿ ಅಡ್ಮಿನಿಸ್ಟ್ರೇಟಿವ್ ಆರ್ಡರ್, ಅಲ್ಲಿ ಜುಡಿಷಿಯಸ್ ಆರ್ಡರ್ ಇಲ್ಲ. ಅಲ್ಲಿ ಅಡ್ಮಿನಿಸ್ಟ್ರೇಟಿವ್ ಆರ್ಡರ್ ಅಲ್ಲಿ ಕರೆಕ್ಟಾಗಿ ಹೇಳ್ತದೆ, ಜಿಲ್ಲಾಧಿಕಾರಿಯವರು ಅವರ ಕರ್ತವ್ಯವನ್ನು ಮಾಡಬೇಕಾದದ್ದು ಸಂಪೂರ್ಣವಾಗಿ ಒಂದು ಈ ಅಡ್ಮಿನಿಸ್ಟ್ರೇಷನ್ ಏನು ಮಾಡಬೇಕು, ಆಡಳಿತಾತ್ಮಕ ಆದೇಶವನ್ನು ನೀಡಬೇಕು ವಿನಃ ಜುಡಿಷಿಯಲ್ ಆಗಿ ಹೇಳುವುದಿಲ್ಲ. ಜುಡಿಷಿಯಲ್ ಅಂತ ಹೇಳಿದರೆ ಎವಿಡೆನ್ಸ್ ಆಗಬೇಕು, ಕ್ರಾಸ್ ಎಕ್ಸಾಮಿನೇಷನ್ ಅದೆಲ್ಲ ಬರ್ತದಲ್ಲ, ಆ ಪ್ರೊಸೀಜರ್ ಇಲ್ಲಿ ಇಲ್ಲ. ಇದು 2 ತಿಂಗಳಲ್ಲಿ ಅವರು ಆದೇಶವನ್ನು ನೀಡಬೇಕು, ಅದು ಅಡಾಪ್ಷನ್ ಆರ್ಡರ್ ಅಂತೇಳಿ. ಅಡಾಪ್ಷನ್ ಆರ್ಡರ್ ಸಿಕ್ಕಿದ ಮೇಲೆ ಅಲ್ಲಿವರೆಗೆ ಪ್ರೀ ಅಡಾಪ್ಷನ್ ಫೋಸ್ಟರ್ ಕೇರ್ ಕೂಡ ಕೊಡ್ತಾರೆ, ಮಗುವನ್ನು ನಿಮ್ಮ ಮನೆಗೆ ಕಳಿಸ್ತಾರೆ. ಫೈನಲ್ ಆರ್ಡರ್ ಆದಮೇಲೆ ಆ ಆರ್ಡರ್ನ ಕಾಪಿಯನ್ನು ಇಟ್ಕೊಂಡು ಮಗುವಿಗೆ ಅಡಾಪ್ಷನ್ ಮಾಡುವ ಸಮಯದಲ್ಲಿ ಒಂದು ಜನನ ಪ್ರಮಾಣ ಪತ್ರ ಆಲ್ರೆಡಿ ಜನರೇಟ್ ಆಗಿದೆ. ಜನನ ಪ್ರಮಾಣ ಪತ್ರ ಇಲ್ಲದಿದ್ದರೆ ಮಗು ಅಡಾಪ್ಷನ್ ಪ್ರೊಸೆಸ್ಗೆ ಮುಂದೆ ಹೋಗುವುದಿಲ್ಲ. ಒಂದು ವೇಳೆ ಇಲ್ಲದಿದ್ದರೆ ನಾವು ಮಾಡಿಸ್ಬೇಕು ಅದಕ್ಕೆ ಅಡಾಪ್ಷನ್ ಪ್ರಕ್ರಿಯೆಯಲ್ಲಿ ನಮಗೆ ಜನನ ಪ್ರಮಾಣ ಪತ್ರ ಮಾಡಿಸಬೇಕು. ನಿಮಗೆ ಗೊತ್ತಿರ್ಬೋದು, ಈ ಜನನ ಪ್ರಮಾಣ ಪತ್ರವನ್ನು ನೀಡುವಂಥ ಅಧಿಕಾರ ನಮ್ಮ ದೇಶದಲ್ಲಿ ಇರುವುದು ಅದಕ್ಕೊಂದು ರಿಜಿಸ್ಟ್ರಾರ್ ಅಂತ ಹೇಳ್ತಾರೆ, ನೋಂದಣಾಧಿಕಾರಿ ಅಂತ ಇಡ್ತಾರೆ, registrar of birth and death ಅಂತೇಳಿ. ಮಂಗಳೂರು ಮಹಾನಗರ ಪಾಲಿಕೆ, ನಮ್ಮ ಮಹಾನಗರ ಪಾಲಿಕಾ ವ್ಯಾಪ್ತಿಯಲ್ಲಿ ಅದಕ್ಕೆ ಅಲ್ಲಿಯ ಕಮಿಷನರನ್ನು, ಮಂಗಳೂರು ಮಹಾನಗರ ಪಾಲಿಕೆಯ ಕಮಿಷನರನ್ನು ಇಲ್ಲಿ ರಿಜಿಸ್ಟ್ರಾರ್ ಅಂತ ಹೇಳಿದ್ದೇವೆ ನಾವು. ಮತ್ತು ಇವತ್ತು ನಾವು ಗ್ರಾಮ ಪಂಚಾಯತಿ ಕೂಡ ಈ ಅಧಿಕಾರವನ್ನು ನಾವು ನೀಡಿದ್ದೇವೆ. ಎಲ್ಲೆಲ್ಲ ಮಗು ಹುಟ್ಟುತ್ತದೆ, ಯಾವ ಆಸ್ಪತ್ರೆಯಲ್ಲಿ ಹುಟ್ಟಿದೆ, ಆ ಇದಕ್ಕೆ ಜನನ ಪ್ರಮಾಣ ನೋಂದಣಾಧಿಕಾರಿಗೆ ಅವರಿಗೆ ಜುರಿಸ್ಡಿಕ್ಷನ್ ಬರ್ತದೆ. ಈಗ ಮಂಗಳೂರು ನಗರದಲ್ಲಿ ಎಲ್ಲಿಯಾದರೂ ಆಸ್ಪತ್ರೆಯಲ್ಲಿ ಹುಟ್ಟಿದರೆ ಅದು ಮ್ಯಾಂಗ್ಳೂರ್ ಸಿಟಿ ಕಾರ್ಪೊರೇಷನ್ ಹೋಗ್ತದೆ. ಸೊ ಜನನ ಪ್ರಮಾಣ ಪತ್ರ ಯಾರು ಇಶ್ಯೂ ಮಾಡಿದ್ದಾರೆ ಆ ಕಚೇರಿಗೆ ಈ DC ಅವರು ನೀಡಿದಂಥ ಅಡಾಪ್ಷನ್ ಆರ್ಡರನ್ನು ತಗೊಂಡು ನೀವು ಅಲ್ಲಿ ಅರ್ಜಿ ಸಲ್ಲಿಸಿದಾಗ ಆ ಮಗುವಿನ ಹೆಸರು ಮತ್ತು ಆ ತಂದೆ ತಾಯಿ ಯಾರಿದ್ದಾರೆ, ಹೆತ್ತವರಿದ್ದಾರೆ, ಅವರ ಹೆಸರನ್ನು ಡಿಲೀಟ್ ಮಾಡಿ ಈ ಏನು ಅಡಾಪ್ಷನ್ ತಗೊಳ್ತಾರೆ ಅವರ ಹೆಸರಿನಲ್ಲಿ ಅಲ್ಲಿ ಬರೀತಾರೆ. ಬೇಕಾದಂಥ ಹೆಸರನ್ನು ಕೂಡ ಮಗುವಿಗೆ ಇಡ್ಬೋದು, ಆದರೆ ಜನನವಾದಂತಹ ದಿನಾಂಕ ಅಲ್ಲಿ ಬದಲಾವಣೆ ಆಗುವುದಿಲ್ಲ, ಬಾಕಿ ಎಲ್ಲ ವಿಷಯ ಬದಲಾಗ್ತದೆ ಅಲ್ಲಿ. ಇದು ಹೇಗೆ ಮಾಡ್ತಾರೆ ಅಂತ ಹೇಳಿದರೆ ಅಡಾಪ್ಷನ್ ಆರ್ಡರ್ನ ಮೇಲೆ ಅದನ್ನು ಮಾಡ್ತಾರೆ. ಮುಂಚೆ ಅದು ಕೋರ್ಟಿಗೆ ಪವರ್ ಇತ್ತು, ಇವತ್ತು DCಗೆ ಬಂದಿದೆ. DC ಅವರು ಅದನ್ನು ಕಳಿಸ್ತಾರೆ, ಆರ್ಡರನ್ನು ಕೊಡ್ತಾರೆ. ಆರ್ಡರ್ನ ಕಾಪಿಯನ್ನು ಒಂದಾ ಈ ಸ್ಪೆಷಲೈಸ್ಡ್ ಏಜೆನ್ಸಿಯವರು, ಅಡಾಪ್ಷನ್ ಏಜೆನ್ಸಿಯವರು ಅಥವಾ ಈ ಅಡಾಪ್ಷನ್ ಪಡೆದಂಥ ದಂಪತಿಗಳು ಹೋಗಿ ಜನನ ಪ್ರಮಾಣ ಪತ್ರವನ್ನು ಮಾಡಿಸಬೇಕು. ಆವಾಗ ಏನಾಗ್ತದೆ ಅಂತ ಹೇಳಿದರೆ, ನಾಳೆ DNA test ಮಾಡುವಾಗ ಇದು ಹೇಳ್ಬೋದು, ಸರ್ ಅದು ನಮ್ಮದು ಅಡಾಪ್ಟಿವ್ ಚೈಲ್ಡ್, ನಾವು ಅದನ್ನು ನೀವು DNA test ಮಾಡಿ ಅದು ಮ್ಯಾಚ್ ಆಗೋದಿಲ್ಲ ನಮಗೆ. ಆವಾಗ ಈ ಡಾಕ್ಯುಮೆಂಟ್ ನಿಮಗೆ ಹೆಲ್ಪ್ ಆಗ್ತದೆ. ನೀವೀಗ ಸುಳ್ಳು ಸುಳ್ಳು ಈಗ ಕೆಲವು ಪ್ರಕರಣಗಳು ಬೆಳಕಿಗೆ ಬರ್ತದೆ. ಮಗು ಅಲ್ಲಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗುವಾಗಲೇ ಈ ಅಡಾಪ್ಷನ್ ಪಡಿಬೇಕಾದ ದಂಪತಿಗಳ ಹಣ ಎಲ್ಲ ಇಲ್ಲಿ ಕೆಲಸ ಮಾಡ್ತದೆ. ಅವರು ಹೆರಿಗೆಗೆ ಹೋಗುವಾಗ ಆಸ್ಪತ್ರೆಯಲ್ಲಿ ಯಾರು ಮಗುವನ್ನು ಪಡೀಲಿಕ್ಕೆ ಉಂಟು ಅವರ ಆಧಾರ್ ಕಾರ್ಡನ್ನು ಕೊಡು, ತಂದೆ ತಾಯಿದ ಆಧಾರ್ ಕಾರ್ಡ್ ಕೊಡೋದು, ಈ ಹೆಣ್ಣಿನ ಆಧಾರ್ ಕಾರ್ಡ್ ಕೊಡುವುದಿಲ್ಲ. ಇದಕ್ಕೆ ಆಸ್ಪತ್ರೆಯವರು ಕೂಡ ಅಲ್ಲಿ ಕೈ ಚಳಕ ಇರ್ಬೋದು, ಯಾಕೆಂತ ಹೇಳಿದ್ರೆ ಅವರಿಗೆ ಗೊತ್ತಾಗುದಿಲ್ಲ ಆಧಾರ್ ಕಾರ್ಡ್ ನೋಡುವಾಗ ಇದು ಈ ತಾಯಿದ ಹೌದಲ್ವ ಅಂತೇಳಿ. ಸೊ ಆಧಾರ್ ಕಾರ್ಡನ್ನು ಅವರು ಕೊಡುವಾಗ ಬೇರೆ ಹೆಸರನ್ನು ಮಾಡಿ ಅಲ್ಲಿ ಬರ್ತ್ ಸರ್ಟಿಫಿಕೇಟ್ ಇವರ ಹೆಸರಲ್ಲಿ ಸುಳ್ಳು ದಂಪತಿಗಳ ಹೆಸರು ಬಂದರೆ ಅದು ಶಿಕ್ಷಾರ್ಹ ಅಪರಾಧ. ಅದಕ್ಕೆ 3 ವರ್ಷದವರೆಗೆ ವಿಸ್ತರಿಸಬಹುದಾದಂತಹ ಮತ್ತು 1 ಲಕ್ಷ ರೂಪಾಯಿ ದಂಡ ವಿಧಿಸಬಹುದಾದಂತಹ ಒಂದು ಶಿಕ್ಷಾರ್ಹ ಅಪರಾಧ. ಅದಕ್ಕೆ 370ಯಲ್ಲಿ ಹಾಕುವುದಿಲ್ಲ, ಅದು ಮಾನವ ಸಾಗಣೆ ಅಲ್ಲ, ಕಳ್ಳ ಸಾಗಣೆ ಅಲ್ಲ. ಅದು ಒಂಥರ ಈ ನೀವು ಈ ಕಾಯ್ದೆಯಲ್ಲಿ JJ ಆ್ಯಕ್ಟಲ್ಲಿ ಕೇಸ್ ಹಾಕ್ಬೋದು. ಸೊ ಅದು ತಪ್ಪು. ಮಗುವಿನ ಒಂದು ಈ ಹಕ್ಕನ್ನು ನೀವು ಚ್ಯುತಿಗೆ ನೀವು ಒಳಪಡಿಸಿದ್ದೀರಿ. ಬರ್ತ್ ಸರ್ಟಿಫಿಕೇಟಲ್ಲಿ ನಿಮ್ಮ ಹೆಸರು ಬರಬೇಕಿದ್ರೆ ಈ ಪ್ರೊಸೆಸ್ ಹೋಗಲೇಬೇಕು, ಅಡಾಪ್ಷನ್ ಡೀಡ್ ಮಾಡಲೇಬೇಕು. ಅದೇ ರೀತಿ ನೀವೀಗ ಹಿಂದೂ ದತ್ತಕ ಕಾಯ್ದೆಯಲ್ಲಿ ಕೂಡ ಅಡಾಪ್ಷನ್ ಡೀಡ್ ಒಮ್ಮೆ ಮಾಡಿದರೆ ಆ ಅಡಾಪ್ಷನ್ ಡೀಡ್ನ ಆಧಾರದಲ್ಲಿ ಅವರ ಹೆತ್ತವರ ಹೆಸರನ್ನು ಡಿಲೀಟ್ ಮಾಡಿ ಅಡಾಪ್ಷನ್ ಮಾಡಿದಂಥವರ ಹೆಸರನ್ನು ಚೇಂಜಸ್ ಮಾಡಲಿಕ್ಕೆ ಅವಕಾಶ ಆ ಕಾಯ್ದೆಯಲ್ಲಿ ಉಂಟು, ಈ ಕಾಯ್ದೆಯಲ್ಲಿ ಕೂಡ ಇದೆ.
ಯಾಕೆಂತ ಹೇಳಿದರೆ ಕೆಲವರಿಗೆ ಅನಿಸ್ಬೋದು, ಇಲ್ಲ ನಾನು ಅಡಾಪ್ಟಿವ್ ಪೇರೆಂಟ್ ಕರೀಲಿಕ್ಕೆ ಮತ್ತೆ ಎಲ್ಲಿ ಕೂಡ ಅವಕಾಶ ಇಲ್ಲ. ಒಮ್ಮೆ ಅಡಾಪ್ಷನ್ ಡೀಡ್ ಆದಮೇಲೆ ಆ ಒಂದು ತಂದೆ ತಾಯಿ ಅಡಾಪ್ಟಿವ್ ಅಂತ ಹೇಳಲಿಕ್ಕೆ ಇಲ್ಲ ಅವರಿಗೆ. ಅವರಿಗೆ ಹೇಗೆ ಅವರ ಮಗುವಿಗೆ ಏನು ಅಧಿಕಾರ ಅವರಿಗೆ ಸಿಗ್ತದೋ ಅದೇ ಅಧಿಕಾರ ಈ ಅಡಾಪ್ಷನ್ ಡೀಡ್ನ ಆಧಾರದಲ್ಲಿ ಸಿಗ್ತದೆ. ನೀವೀಗ ಕೇವಲ ಬರ್ತ್ ಸರ್ಟಿಫಿಕೇಟ್, ಸುಳ್ಳು ಪ್ರಮಾಣ ಪತ್ರ, ಸುಳ್ಳು ದಾಖಲೆಯನ್ನು ನೀಡಿ ಕೇವಲ ಬರ್ತ್ ಸರ್ಟಿಫಿಕೇಟನ್ನು ಚೇಂಜ್ ಮಾಡಿ ಇದು ನನ್ನ ಮಗು ಹೇಳಿದರೆ ಆ ಮಗುವಿಗೆ ಯಾವುದೇ ರೀತಿಯಾದಂಥ ಹಕ್ಕು ಸಿಗುವುದಿಲ್ಲ. ಸೊ ಅದಕ್ಕೋಸ್ಕರ best interest of the child is very important. ಅದನ್ನು ನಾವು ಪ್ರತಿಯೊಂದು ಹಂತದಲ್ಲಿ ನಾವು ನೋಡೋದು ನಮಗೆ ತಂದೆ ತಾಯಿಯ ಇಂಟ್ರೆಸ್ಟ್ ಅಲ್ಲ, ಮಗುವಿನ ಇಂಟ್ರೆಸ್ಟ್. ಸೊ ಅದಕ್ಕೋಸ್ಕರ ಇಲ್ಲಿಗಲ್ ಅಡಾಪ್ಷನನ್ನು ಯಾಕೆ ಪನಿಷಬಲ್ ಅಂತ ಹೇಳ್ತಾರೆ, ಅದೇ ಕಾರಣಕ್ಕೋಸ್ಕರ.
ಸರ್, ಸಾಮಾನ್ಯ ಜನರಲ್ಲಿ ಒಂದು ಯೋಚನೆಗಳಿದೆ ಸರ್. ಪಕ್ಕದ ಮನೆಯವರಿಗೆ 3 ಮಕ್ಕಳಿದೆ, ನನಗೆ ಮಕ್ಕಳಿಲ್ಲ, ನಾನು ಅವರ ಒಂದು ಮಗುವನ್ನು, ಅವರು 3 ಮಕ್ಕಳು ಹೊರೆಯಾಗಿರ್ತಾರೆ, ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ ಆ ಮಗುವನ್ನು ಅಂತೇಳಿ. ಹೀಗೆ ಹೋದ ಹಾಗೆ ಆ ಮಕ್ಕಳು ನೀವು ಹೇಳಿದ ಹಾಗೆ ಯಾವುದೇ ರೀತಿಯ ಲೀಗಲ್ ಆಗಿ ದತ್ತು ಸ್ವೀಕಾರಗಳನ್ನು ಪಡೆಯದೆ ಆ ಪಕ್ಕದ ಮನೆಯಲ್ಲಿ ಆ ಮಗು ಏನಾಗ್ತದೆ, ವಾಸ ಮಾಡಲಿಕ್ಕೆ ಪ್ರಾರಂಭಿಸ್ತದೆ. ಈ ಸಮಯದಲ್ಲಿ ಈ ದತ್ತು ಸ್ವೀಕಾರದ ಈ ಒಂದು ಕಾನೂನುಗಳು ಅಥವಾ ನಿಯಮಗಳು ಈ ಜನಸಾಮಾನ್ಯರಿಗೆ ಈ ವಿಚಾರದಲ್ಲಿ ಯಾವ ರೀತಿಯಲ್ಲಿ ತಾವು ಮನವರಿಕೆಗಳನ್ನು ಮಾಡ್ತೀರಿ ಅಂತೇಳಿ?
ಎರಡೂ ಕುಟುಂಬ ಕೂಡ ಒಪ್ಪಿದರೆ ಅವರಿಗೆ ಅಡಾಪ್ಷನ್ ಡೀಡ್ ಮಾಡ್ಬೋದು, ಅವರು ಹಿಂದೂಗಳಾಗಿದ್ದರೆ. ಒಂದು ವೇಳೆ ಅದು ಇಲ್ಲದಿದ್ದರೆ ಈಗ ಇವತ್ತು ನಮ್ಮಲ್ಲಿ ಈ JJ ಆ್ಯಕ್ಟಲ್ಲಿ ಇನ್ನೊಂದು ಅವಕಾಶ ನೀಡಿದ್ದಾರೆ, ರಿಲೇಟಿವ್ಸ್ ಒಳಗಡೆ ದತ್ತು ಸ್ವೀಕಾರ. ಆ ರಿಲೇಟಿವ್ಸ್ ಒಳಗಡೆ ಅಂತ ಹೇಳುವ ಒಂದು ವ್ಯಾಖ್ಯಾನ ಹೇಗಂತ ಅಂತ ಹೇಳಿದರೆ, ಅದು ಮಾವ ಅತ್ತೆ ಅವ್ರದ್ದು ಮಗ, ಅಜ್ಜ ಅಜ್ಜಿ ಅವರಿಗೆ ಮಾತ್ರ ಅವಕಾಶ ನೀಡಿದ್ದಾರೆ ರಿಲೇಟಿವ್ಸ್ ಒಳಗಡೆ ದತ್ತು ಸ್ವೀಕಾರ. ಅಂದರೆ ಈಗ ಒಂದು ಪಕ್ಷ, ಈಗ ಒಬ್ಬ ಅಜ್ಜ, ಆ ಒಂದು ಮಗ ತೀರಿ ಹೋದ, ಅವನ ಮಗುವಿಗೆ ಈಗ ಯಾರು ಬೆಳಕು, ಈಗ ಯಾರು ದಿಕ್ಕು ಇಲ್ಲ, ಇಬ್ಬರು. ಈಗ ನಾವು ನೋಡ್ತೇವೆ ಕೆಲವೆಲ್ಲ ಆಕ್ಸಿಡೆಂಟೆಲ್ಲ ಆಗುವಾಗ ಇಡೀ ದಂಪತಿಗಳು ತೀರಿ ಹೋಗ್ತಾರೆ, ಮಗು ಒಂದು ಉಳಿತದೆ. ಆ ಮಗುವಿಗೆ ಆಸರೆ ಅಜ್ಜ ಅಜ್ಜಿಗೆ ಮಾಡ್ಬೋದು ಎನ್ನುವ ಒಂದು ರಿಲೇಟಿವ್ ಅಡಾಪ್ಷನನ್ನು ನಮ್ಮ JJ ಆ್ಯಕ್ಟಲ್ಲಿ ಇರುವಂಥ ಕಾರ ಗೈಡ್ಲೈನ್ಸ್ ನೀಡಿದೆ. ಇಲ್ಲದಿದ್ದರೆ ಅತ್ತೆ ಅಥವಾ ಮಾವ, ಅಂದರೆ ಈ ಗಂಡನ ಅಣ್ಣ ಅಥವಾ ತಂಗಿ, ಹೆಂಡತಿಯ ಅಣ್ಣ ಅಥವಾ ತಂಗಿ, ಅಂದರೆ ರಿಲೇಷನ್ ಆಗ ಅತ್ತೆ ಮಾವ ಬಿಡ್ತದೆ. ಈ ಒಂದು 4 ವರ್ಗ ಬಿಟ್ಟರೆ ಬೇರೆ ಯಾರಿಗೂ ರಿಲೇಷನ್ ಎಲ್ಲಿ ಕೂಡ ಕೊಡಲಿಲ್ಲ ಅವರು. ಅದು ಯಾಕೆ ಗೊತ್ತಿಲ್ಲ, ಈಗ ಬ್ರದರ್ಸ್ ಕೂಡ ಅಲ್ಲಿ ಬರುವುದಿಲ್ಲ, ಡೆಫಿನೇಷನಲ್ಲಿ ಬ್ರದರ್ಸ್ ಬರುವುದಿಲ್ಲ ಅದು. ಆದರೆ ಹಿಂದೂ ದತ್ತು ಕಾಯ್ದೆಯಲ್ಲಿ ಯಾವುದೇ ರಿಲೇಷನ್ ಇಲ್ಲ, ಒಂದೇ ಒಂದು ಕಂಡೀಷನ್, ತಗೊಳ್ಳುವವರು ಇಬ್ಬರು ಕೂಡ ಹಿಂದೂಗಳಾಗಿರಬೇಕು. ಸೊ ಹಾಗೆ ಒಂದ ಅವರು ಅವರನ್ನು ಫೋಸ್ಟರ್ ಕೇರ್ ಅಂತೇಳಿ ಸಾಕ್ಬೋದು. ಫೋಸ್ಟರ್ ಕೇರಿಗೆ ಯಾವುದೇ ರೀತಿಯಾದಂಥ ಕಾನೂನು ಅವರಿಗೆ ಸವಲತ್ತು ಆ ಮಕ್ಕಳಿಗೆ ಸಿಗುವುದಿಲ್ಲ. ಒಂದು ಪಕ್ಷ ಅವರಿಗೆ ಫೋಸ್ಟರ್, ಅವರೀಗ ಸಾಕು ತಂದೆ ಸಾಕು ತಾಯಿ ತೀರಿ ಹೋಗ್ತಾರೆ, ಅವರಿಗೆ ಆಸ್ತಿ ಇರ್ತದೆ. ಈ ಪೋಷಕತ್ವದಲ್ಲಿ ಬೆಳೆಯುವಂಥ ಮಗುವಿಗೆ ಆಟೋಮೆಟಿಕ್ ಆಗಿ ಯಾವುದೇ ರೈಟ್ ಅವರ ಆಸ್ತಿಯಲ್ಲಿ ಬರುವುದಿಲ್ಲ. ಅವರು ಸಾಯುವಾಗ ವಿಲ್ಲು ಮಾಡಿದರೆ ಬರ್ತದೆ. ನಿಮಗೆ ತಿಳಿದಿರ್ಬೋದು, ವಿಲ್ಲು ಮಾಡಿದರೆ ಅದನ್ನು ಮತ್ತೊಬ್ಬ ಅವಲಂಬಿತ ಅದನ್ನು ಚಾಲೆಂಜ್ ಮಾಡ್ಬೋದು, ಇದು ಇಲ್ಲ ಸುಳ್ಳು ಅದಂತೇಳಿ. ವಿಲ್ಲು ಭಾರಿ ಡೇಂಜರಸ್, ಅದನ್ನು ಪ್ರೂವ್ ಮಾಡಬೇಕು ಕೋರ್ಟಲ್ಲಿ. ಅವನು ತೀರಿ ಹೋದ ಮೇಲೆ ಅವನು ಏನು ಬರ್ದಿದ್ದಾನಂತೇನು ಇದು ಅವ್ರು ನಮಗೆ ಕೋರ್ಟಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ. ಇವತ್ತೆಲ್ಲ ತುಂಬ ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಆಗಿದೆ. ನಾವು ವೀಡಿಯೋಗ್ರಾಫ್ ಮಾಡೋದು, ವೀಡಿಯೋಗ್ರಾಫಲ್ಲಿ ಅವರಲ್ಲಿ ಹೇಳೋದು, ಸೈನ್ ಮಾಡೋದು, ತೋರಿಸೋದು, ಇದು ಡಾಕ್ಯುಮೆಂಟ್ಸನ್ನು ಕೂಲಂಕುಷ ಪರಿಶೀಲಿಸಿದ ಮೇಲೇ will prove ಆಗೋದು. ಸೊ ಒಂದು ಪಕ್ಷ ಅಡಾಪ್ಷನ್ ಅವನು ತಗೊಂಡಿದ್ರೆ, ಅಡಾಪ್ಷನ್ ಡೀಡ್ ಆಗಿದ್ದರೆ ಆ ಮಗುವಿಗೆ ಯಾವುದೇ ವಿಲ್ಲು ಬರೆದಿದ್ರೂ ಕೂಡ ಅವರ ತಂದೆ ತಾಯಿಯ ಹಕ್ಕಿನಲ್ಲಿ ಎಲ್ಲ ರೀತಿಯಾದಂಥ ಹಕ್ಕು ತನ್ನಿಂತಾನೇ ಬರ್ತದೆ. ಸೊ ಅದಕ್ಕೋಸ್ಕರ legal adoption is always advisable. Legal adoption ಮಾಡದಿದ್ದರೆ ಮಗುವಿನ ಒಂದು ಹಿತದೃಷ್ಟಿಗೆ ವಿರುದ್ಧವಾಗಿರ್ತದೆ. ಮತ್ತು ಯಾರೆಲ್ಲ ಈ ರೀತಿಯಾಗಿ ಅನಧಿಕೃತವಾಗಿ ಅಡಾಪ್ಷನ್ ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಕೂಡ ಕಟ್ಟಿಟ್ಟ ಬುತ್ತಿ. ಅದಕ್ಕೋಸ್ಕರ ಎರಡರಿಂದ ನಾವು ಇದರನ್ನು ಚಿಂತನೆ ಮಾಡಬೇಕು.
ಸರ್, ಈಗ ಮಕ್ಕಳ ದತ್ತು ಸ್ವೀಕಾರದ ಕಾನೂನುಗಳಿರ್ಬೋದು ಅಥವಾ ನಿಯಮಗಳಿರ್ಬೋದು ಅಥವಾ ಆ ಪ್ರಕ್ರಿಯೆಗಳಿಗೆ ಒಳಪಟ್ಟು ಮಕ್ಕಳನ್ನು ಪಡೆದಂತಹ ದಂಪತಿಗಳು ಕೆಲವೊಂದು ವರ್ಷಗಳ ನಂತರ ಆ ಮಗುವಿನ ಆರೈಕೆಗಳು ಅಥವಾ ಪೋಷಣೆಗಳನ್ನು ಸರಿಯಾಗಿ ಮಾಡದೆ ಅಥವಾ ಆ ಮಗುವನ್ನು ಬೇಡವಾದಂತಹ ಕೆಲಸಗಳಿಗೆ ಒತ್ತಾಯಪಡಿಸುವಂಥದ್ದಿರ್ಬೋದು ಅಥವಾ ಮಗುವಿಗೆ ಸಲ್ಲಬೇಕಾದಂಥ ಹಕ್ಕುಗಳಿದೆ. ನೀವೀಗ ಹೇಳಿದ ಹಾಗೆ ಒಂದು ಬಾರಿ ದತ್ತು ಸ್ವೀಕಾರ ಪಡ್ಕೊಂಡಂಥ ಮಗು ಅದು ಯಾವತ್ತೂ ಕೂಡ ಹಾಗೆ ಏನು ದತ್ತು ಮಗು ಅಲ್ಲ, ಅದು ಮಕ್ಕಳೇ ಅಂತೇಳಿ. ಈ ಸಮಯದಲ್ಲಿ ಮಗುವಿನ ಮೂಲಭೂತ ಹಕ್ಕುಗಳಿದೆ, ಅದನ್ನು ಪ್ರತಿಸ್ಥಾಪನೆ ಮಾಡಬೇಕು. ಆ ಮಗುವಿಗೆ ಹೇಳಲಿಕ್ಕೂ ಕೂಡ ಆಗ್ತಾ ಇಲ್ಲ. ಈ ಸಮಯದಲ್ಲಿ ಸಾರ್ವಜನಿಕರು ಯಾರಾದರೂ ಕೂಡ ದೂರು ನೀಡಿದಾಗ ಸರಿಯಾಗಿ ಆರೈಕೆ ಮಾಡದ, ಪೋಷಣೆ ಮಾಡದಂಥ ಪೋಷಕರಿಗೆ ಈ ಕಾನೂನಿನ ಮೂಲಕ ಯಾವೆಲ್ಲ ಶಿಕ್ಷೆಗಳು ಮತ್ತು ದಂಡಗಳಿದೆ ಅಂತೇಳಿ, ಅಥವಾ ಆ ಮಗುವನ್ನು ಮತ್ತೆ ವಾಪಸ್ಸು ತೆಗೆದುಕೊಳ್ಳುವಂತಹ ಪ್ರಕ್ರಿಯೆಗಳು ಏನಾದರೂ ಇದೆಯಾ ಸರ್ ಅಂತೇಳಿ.
ಕರೆಕ್ಟ್, ಎಸ್, ಕರೆಕ್ಟ್, ಅದೇ ಹೇಳಿದಿರಿ. ಈಗ ನಾನು ಹೇಳಿದೆ, ಈಗ ಒಮ್ಮೆ ದತ್ತು ಸ್ವೀಕಾರಕ್ಕೆ ಒಳಪಟ್ಟ ಮಗು ಅದು ದತ್ತು ಮಗು ಅಲ್ಲ, ತನ್ನದೇ ಮಗು. ಈಗ ನಾನೀಗ ದತ್ತು ಮಗುವನ್ನು ಬಿಡ್ತೇನೆ. ನಮ್ಮ ಸ್ವಂತ ಮಗುವನ್ನು ನಾವು ಸರಿಯಾಗಿ ಆರೈಕೆ ಮಾಡದಿದ್ರೆ, ನಮ್ಮ ಸ್ವಂತ ಮಗುವನ್ನು ಒಂದು ಅನಧಿಕೃತ ಕೆಲಸಕ್ಕೆ ನಾವು ತೊಡಗಿಸಿದರೆ, ಕಾನೂನುಬದ್ಧವಾಗಿ ಕೆಲಸಕ್ಕೆ ಸೇರದೆ ಅದೊಂದು ಒಂಥರ ಬೇಡದ ವಿಚಾರದಲ್ಲಿ ನಾವು ಬಾಲ್ಯ ವಿವಾಹಕ್ಕೆ ತುತ್ತು ಮಾಡಿಸೋದು ಅಥವಾ ಬಾಲಕಾರ್ಮಿಕತೆಗೆ ನಾವು ದೂಡುವುದು, ಇದೆಲ್ಲ ಮಾಡಿದರೆ ಏನು ಶಿಕ್ಷೆ ಅಲ್ಲಿ ಕೊಡಬೇಕು ಆ ಪೇರೆಂಟಿಗೆ ಸಿಗ್ತದಲ್ಲ. ನಾವೀಗ ನಮಗೆ ಜನಿಸಿದಂಥ ಮಗುವಿಗೆ ಏನು ಮಾಡಿದರೂ ಕೂಡ ಅದು ಶಿಕ್ಷೆ. ಅದೇ ರೀತಿ ನಾನು ದತ್ತು ಮಗುವಿಗೆ ಬೇರೆ ರೂಲ್ಸು, ಈ ಮಗುವಿಗೆ ಬೇರೆ ರೂಲ್ಸ್ ಅಂತ ಹೇಳಿಲ್ಲ. ಮತ್ತೊಂದು ನೀವು ಪ್ರಶ್ನೆ ಕೇಳಿದರೆ, ಆ ಒಂದು ಮಗುವನ್ನು ವಾಪಸ್ ಕರೆಸ್ಬೋದಾ? 100ಕ್ಕೆ 100 ಆ ಮಗುವನ್ನು ವಾಪಸ್ ಕರೆಸ್ಬೋದು. ನೋಡಿ, ಒಂದು ದತ್ತು ಪ್ರಕ್ರಿಯೆಗೆ ಒಳಪಟ್ಟ ಮಗುವನ್ನು ಆ ಮಗು ದಂಪತಿಗಳು ತಗೊಂಡ ಮೇಲೆ ಪ್ರತಿ 6 ತಿಂಗಳಿಗೊಮ್ಮೆ ಸ್ಪೆಷಲೈಸ್ಡ್ ಏಜೆನ್ಸಿಯವರು ಬಂದು ರಿಪೋರ್ಟ್ ತಗೊಳ್ಬೇಕು. ರಿಪೋರ್ಟ್ ತಗೊಳ್ಳುವಾಗ ಅವರು ನಿಮ್ಮ ಮನೆಗೆ ದತ್ತು ಪಡೆದಂಥ ಮಗುವಿಗೆ ಮನೆಗೆ ಬರುವುದಿಲ್ಲ. ಅವರು ಮೊದಲು ಹೋಗೋದು ಅಕ್ಕಪಕ್ಕದವರ ಹತ್ರ ಹೋಗೆಲ್ಲ ವಿಚಾರ ಮಾಡೋದು, ಹೇಗೆ ಮಗುವನ್ನು ನೋಡ್ತಾ ಇದ್ದಾರೆ. ಅದು ಅಂಗನವಾಡಿಗೆ, ಶಾಲೆಗೆ ಹೋಗಿದರೆ ಅಲ್ಲಿಯ ಟೀಚರ್ಸ್ ಅವರಿಂದ ಮಾಹಿತಿಯನ್ನು ಪಡೆದುಕೊಳ್ಳುವುದು. ಇದೆಲ್ಲ ಇದನ್ನು ಮಾಡಿ ಮತ್ತೆ ಅವ್ರ ಮನೆಗೆ ಬರ್ತಾರೆ, ಮನೆಯಲ್ಲಿ ಮಾತಾಡ್ತಾರೆ, ಮಗುವನ್ನು ವಿಚಾರಣೆ ಮಾಡ್ತಾರೆ. ಅದೆಲ್ಲ ಅವ್ರ ರಿಪೋರ್ಟನ್ನು ಪಾಸಿಟಿವ್ ಆಗಿರಬೇಕು, ಉತ್ತಮವಾದ ರಿಪೋರ್ಟ್ ಇರಬೇಕು ಪ್ರತಿ 6 ತಿಂಗಳಿಗೊಮ್ಮೆ. ಹಾಗೆ ಒಟ್ಟಿಗೆ 4 ರಿಪೋರ್ಟ್ ಮಾಡಲಿಕ್ಕೆ ಉಂಟು. ಅಂದರೆ maximum period of 2 years, 2 ವರ್ಷ ಮಗುವಿನ ಒಂದು ಅನುಸರಣೆಯನ್ನು ಈ ಒಂದು ತಂಡ ಮಾಡ್ತಾ ಇರಬೇಕು. ಮಗು ಎಲ್ಲಿ ಕೂಡ ಇದಾಗುತ್ತೆ. 2 ವರ್ಷದ ನಂತರ ಇದೊಂಥರ ಹೇಳ್ತಾರೆ ಪ್ರಿಸಂಪ್ಷನ್, ಇನ್ನು ಅವರು ಇನ್ನೂ ಏನು ಮಾಡಲಿಕ್ಕಿಲ್ಲ, ಇಷ್ಟರವರೆಗೆ ಚೆನ್ನಾಗಿ ನೋಡಿದರೆ ಇನ್ನೂ ಏನು ಮಾಡಲಿಕ್ಕಿಲ್ಲ ಅಂದರೆ ಬೆಳೆಯುವ ಒಂದು ಮಗು ಒಂದು ಆ ಒಂದು ಹಂತಕ್ಕೆ ತಲುಪುವವರೆಗೆ ನೋಡಲಿಕ್ಕೆ ಉಂಟು. 2 ವರ್ಷದ ನಂತರ ಮತ್ತೆ ಕೂಡ ಇವರಿಗೆ ಇನ್ಸ್ಪೆಕ್ಷನ್ ಮಾಡ್ಬೋದು ಯಾವುದಾದ್ರೂ ಕಂಪ್ಲೇಂಟ್ ಬಂದರೆ. ಆದರೆ ಇವರಿಗೆ ಇವರಾಗಿ ಹೋಗಿ ಮಾಡೋದಿಲ್ಲ. ಏನಾದರೂ ಕಂಪ್ಲೇಂಟ್ ಬಂದರೆ ಮಗುವಿಗೆ ಹೊಡಿತಾರೆ ಮಾರೆ, ಆ ಒಂದು ದತ್ತು, ಆ ಒಂದು ಪಾಪ ಮಗುವನ್ನು ತಂದಿದ್ದಾರೆ, ಆ ಮಗುವನ್ನು ಇದ್ದೋ ಎಷ್ಟು ಕೆಲಸ ಮಾಡಿಸ್ತಾರೆ ಅಂತೇಳಿ ಏನಾದರೂ ಕಂಪ್ಲೇಂಟ್ ಬಂದರೆ ಆ ಹಂತದಲ್ಲಿ ಹೋಗ್ತಾರೆ. ಹೋಗುವಾಗ ವಿಚಾರಣೆ ಆಗ್ತದೆ. ಆ ವಿಚಾರಣೆ ಆಗಿ ಅವರು ಮಕ್ಕಳ ರಕ್ಷಣೆ, ಇಲ್ಲಿ ಮಕ್ಕಳ ರಕ್ಷಣಾ ಘಟಕದವ್ರದ್ದು ಕೂಡ ರೋಲ್ ತುಂಬ ಇರ್ತದೆ. ಅದು ಅವರ ಹೆಸರೇ ಮಕ್ಕಳ ರಕ್ಷಣಾ ಘಟಕ ನೋಡಿ. ಅದು ದತ್ತು ಮಗುವಾಗಲಿ ನೈಜ ದಂಪತಿಗೆ ಹುಟ್ಟಿದ ಮಗುವಾಗಲಿ ಎಲ್ರಿಗೂ ಕೂಡ ರೂಲ್ಸ್ ಒಂದೇ. ಅವರು ಹೋಗಿ ನೋಡ್ತಾರೆ, ಅವ್ರು ಹೇಳ್ತಾರೆ ಇವರಿಗೆ ವಾರ್ನಿಂಗ್ ಕೊಡ್ತಾರೆ, ನಿಮ್ಮ ಅಡಾಪ್ಷನ್ ಡೀಡನ್ನು ನಾವು ಎನಲ್ಮೆಂಟಿಗೆ ಹಾಕ್ತೇವೆ ಅಂತೇಳಿ. ಅದಕ್ಕೆ ಎನಲ್ಮೆಂಟ್ ಆಫ್ ಅಡಾಪ್ಷನ್ ಡೀಡ್, ಅದನ್ನು ರದ್ದುಪಡಿಸುವುದು. ನಿಮಗೆ 3 ತಿಂಗಳು ಟೈಮ್ ಕೊಡ್ತೇವೆ, ಆ ಅವಧಿಯಲ್ಲಿ ಏನಾದರೂ ನೀವು ಇದನ್ನು ನಿಲ್ಲಿಸದಿದ್ದರೆ ನಾವು ಎನಲ್ಮೆಂಟಿಗೆ ಟೈಮ್ ಕೊಡ್ಬೋದು ಅವರಿಗೆ. ಅಂದರೆ ಒಂದು ನೋಡಿ, ಅಷ್ಟೊಂದು 2 ವರ್ಷ ಮಗು ಆ ಕುಟುಂಬದಲ್ಲಿ ಬೆಳೆದಿದೆ, ನಾವೀಗ ಸೆಪ್ರೇಟ್ ಮಾಡಲಿಕ್ಕೆ ತುಂಬ ಕಷ್ಟ ಉಂಟು. ಸೊ ಅವರಿಗೆ ಟೈಮ್ ಕೊಡ್ತಾರೆ. ಆ ಅವಧಿಯಲ್ಲಿ ಕೂಡ ಅವರು ಯಾವುದೇ ರೀತಿಯಾದಂತಹ ಒಂದು ಉತ್ತಮ ಪ್ರಕ್ರಿಯೆಯನ್ನು ಮಾಡದಿದ್ದರೆ, ಮಗುವಿನ ಒಂದು ಪೋಷಣೆಗೆ ಮಾಡದಿದ್ದರೆ ಅವರು ಎನಲ್ಮೆಂಟಿಗೆ ಹಾಕ್ತಾರೆ DC ಅವ್ರ ಹತ್ರ. DC ಅವರು ಆರ್ಡರ್ ಎನಲ್ಮೆಂಟ್ ಮಾಡ್ತಾರೆ. ಅವರ ಏನು ಅವರ ಬರ್ತ್ ಸರ್ಟಿಫಿಕೇಟ್ ಅದನ್ನೆಲ್ಲ ಚೇಂಜಸ್ ಆಗ್ತದೆ ಅಲ್ಲಿ. ಎಲ್ಲ ಚೇಂಜಸ್ ಆಗಿ ಮಗು ವಾಪಸ್ ಅಡಾಪ್ಷನ್ ಏಜೆನ್ಸಿ ಹೋಗ್ತದೆ. ಮತ್ತು ಈ ಮಗು ಫಿಟ್ ಫಾರ್ ರೀ ಅಡಾಪ್ಷನ್ಗೆ ಹೋಗ್ತದೆ. ಮತ್ತು ಅದು ಅವರು ಆ ಒಂದು ಪ್ರಕ್ರಿಯೆ ಮತ್ತು ಮುಂದುವರಿತದೆ, ಮತ್ತೊಂದು ಕುಟುಂಬಕ್ಕೆ ಹೋಗ್ಬೋದು. ಆದರೆ ಇಂತಹ ಒಂದು ಸ್ಥಿತಿ ಆದರೆ ಇಲ್ಲಿ ತುಂಬ ಸಫರ್ ಆಗೋದು ಮಗು. ಇನ್ನು ಮಗುವಿನ ಸರಕುವ ಒಂದೊಂದು ಮನೆಯಲ್ಲಿ 1 ವರ್ಷ 2 ವರ್ಷ ಇದ್ದು ಮತ್ತೊಂದು ಮನೆಗೆ ಹಾಕಲಿಕ್ಕೆ. ಸೊ ಅಂಥವರಿಗೆ ಅದಕ್ಕೋಸ್ಕರ ಇಲ್ಲಿ ಈ ರೀತಿಯಾಗಿ ಒಂದು ಫೇಲ್ಯೂರ್ ಆದರೆ this is a big failure of the adoption agency. ಇವರು ಅವರನ್ನು ಸರಿಯಾಗಿ ಸ್ಟಡಿ ಮಾಡಲಿಲ್ಲ, ಒಟ್ಟಾರೆ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಬಡವರಿಗೆ ಇವತ್ತು ಮಗುವನ್ನು ದತ್ತು ಪಡೀಲಿಕ್ಕೆ ತುಂಬ ಕಷ್ಟ ಉಂಟು. ಅಲ್ಲಿ ಹೇಳ್ತದೆ, ಅಲ್ಲಿ ಇನ್ಕಮ್ ಲಿಮಿಟ್ ಉಂಟು. ಈಗ ಬಡವರ ಹತ್ರ ಎಲ್ಲಿ ಉಂಟು ಅವ್ರ ಇನ್ಕಮ್ ಲಿಮಿಟ್ ಎಲ್ಲಿರ್ತದೆ? ಈಗ ದಿನಾ ಕೂಲಿ ಮಾಡುವವರಿಗೆ ಇನ್ಕಮ್ ಪ್ರೂಫ್ ಎಲ್ಲಿರ್ತದೆ ಅವರ ಹತ್ರ? ನಾನು ಈಗ ಕೆಲವೆಲ್ಲ ಈ ಸರ್ಕಾರದ ಸವಲತ್ತನ್ನು ಪಡೀಲಿಕ್ಕೋಸ್ಕರ ಇನ್ಕಮೇ ಕಡಿಮೆ ಕಡಿಮೆ ತೋರಿಸೋದು. ಇಲ್ಲಿ ಹೇಳ್ತದೆ 15,000ಕ್ಕಿಂತ ಜಾಸ್ತಿ ನಿಮಗೆ ಇದು ಆದಾಯ ಇರಬೇಕು ಅಂತೇಳಿ. ನಿಮ್ಮಲ್ಲಿ ಪ್ರೂಫ್ ಏನುಂಟು? ನಿಮ್ಮ ಪಾಸ್ಬುಕ್ಕಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಕೂಡ ಇಲ್ಲ.
ಸೊ ಬಡವರಿಗೆ ಒಂದು ಪಕ್ಷ ಒಂದು ರೀತಿಯಲ್ಲಿ ನೋಡಿದರೆ ಬಡವರಲ್ಲಿ ದತ್ತು ಸ್ವೀಕಾರ ಒಂದು ಆಗುವುದ ಒಂದು ಪದ್ಧತಿ ಇರುವುದೇ ಕಡಿಮೆ. ಯಾಕಂದರೆ ಅವರಿಗೆ ಮಕ್ಕಳ ಕೊರತೆ ಇಲ್ಲ, ಮಕ್ಕಳ ಕೊರತೆ ಇರುವುದು ಶ್ರೀಮಂತರಿಗೆ ಅದು. ಸೊ ಹಾಗೆ ಒಂದು ಪಕ್ಷ ಬಡವರಿಗೆ ಮಕ್ಕಳು ಇಲ್ಲ ಅಂತ ಹೇಳಿದರೆ ನಮಗೆ ಇದೊಂದು ಅಡೆತಡೆ ಉಂಟಲ್ಲಿ. ಅವರಿಗೆ ಇನ್ಕಮ್ ಪ್ರೂಫ್ ತೋರಿಸಿಗೆ ಎಂತ ಉಂಟು ಅವ್ರ ಹತ್ರ, ನಾನು ಇರುವುದು ಬಾಡಿಗೆ ಮನೆಯಲ್ಲಿ, ನಾನು ಕೂಲಿಗೆ ಹೋಗ್ತೇನೆ, ನನ್ನ ಹತ್ರ ಏನಿಲ್ಲ. ಸೊ ಹಾಗೆ ಒಂದು ಈ ಅಧ್ಯಯನ ವರದಿಯನ್ನು ಮಾಡುವಾಗ ಅಡಾಪ್ಷನ್ ಏಜೆನ್ಸಿಯವರು, ಈ ಸಾಮಾಜಿಕ ಕಾರ್ಯಕರ್ತರು ಸರಿಯಾಗಿ ಆಲೋಚನೆ ಮಾಡಿ ಅವರ ಇಲ್ಲಿ ಮೂರು ಬಹಳ ಮುಖ್ಯ ಅಡಾಪ್ಷನ್ ಪಡೆಯುವವರಿಗೆ: ದೈಹಿಕವಾಗಿ ಸಮರ್ಥರಿರಬೇಕು, ಮಾನಸಿಕವಾಗಿ ಸಮರ್ಥರಿರಬೇಕು ಮತ್ತು ಭಾವನಾತ್ಮಕವಾಗಿ ಹೊಂದಿರಬೇಕು. ಹಾಗಾದರೆ ಮಾತ್ರ that person is a healthy person. Physical, mental and emotional ಈ ಬ್ಯಾಲೆನ್ಸ್ ಇಲ್ಲದವನು ಯಾವ ಮಗುವನ್ನು ಕೂಡ ಸರಿಯಾಗಿ ಆರೈಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಅದಕ್ಕೋಸ್ಕರ ಮಗು ವಾಪಸ್ ಹಿಂದೆ ಬಂದರೆ, ಎನಲ್ಮೆಂಟ್ ಆದರೆ ಮೊದಲು ನಾವು ಕ್ವಶನ್ ಮಾಡಬೇಕಾದದ್ದು ಯಾರು ರಿಪೋರ್ಟ್ ಕೊಟ್ಟದ್ದು ಮಾರ್ರೆ ಅಂಥವರಿಗೆ ಮಗು ಕೊಡಿ ಅಂತೇಳಿ. ಯಾಕೆಂದರೆ ಮಗು cannot be shifted like commodity ಅಲ್ವಾ. ಇವತ್ತೊಂದು ವರ್ಷ ಮನೆಯಲ್ಲಿ, ಇನ್ನೊಂದು ವರ್ಷ ಮತ್ತೊಂದು ಮಗು ಮನೆಯಲ್ಲಿ. ಮಗು ಒಮ್ಮೆ ಅಡಾಪ್ಷನ್ ಆದರೆ ಆ ಮಗು ಅಲ್ಲೇ ಇರಬೇಕು, ಆ ಮಗು ಅಲ್ಲಿಯ ಆಸ್ತಿ.
ಸರ್, ಮಕ್ಕಳ ದತ್ತು ಸ್ವೀಕಾರದ ಈ ಒಂದು ಪ್ರಕ್ರಿಯೆಯಲ್ಲಿ ಪಾಲಿಸಬೇಕಾದಂತಹ ಕಾನೂನುಗಳು ಈ ವಿಚಾರದಲ್ಲಿ ಕೊನೆಯದಾಗಿ ತಮ್ಮ ಸಂಕ್ಷಿಪ್ತವಾದ ಮಾತುಗಳು. ಜೊತೆಗೆ ಕಳೆದ 3 ವರ್ಷದಲ್ಲಿ ತಾವು ದಕ್ಷಿಣ ಕನ್ನಡ ಜಿಲ್ಲಾ ಮಕ್ಕಳ ಕಲ್ಯಾಣ ಸಮಿತಿಯಲ್ಲಿ ಅಧ್ಯಕ್ಷರಾಗಿ ಕೂಡ ಇದ್ದವರು. ಒಂದು ಕಡೆಯಲ್ಲಿ ಒಂದು ಮಗುವನ್ನು ಮತ್ತೊಂದು ತಾಯಿಯ ಮಡಿಲಿಗೆ ಸೇರಿಸಿದಂಥ ಒಂದು ಪುಣ್ಯ ಕೂಡ ತಮಗಿದೆ, ಜೊತೆಗೆ ಆ ಒಂದು ಸಂತೋಷ ಕೂಡ ಇದೆ.
ಪುಣ್ಯಕ್ಕೆ. ಹೌದು,
ಹಾಗಾಗಿ ಈ ವಿಚಾರದ ಬಗ್ಗೆ ತಮಗೆ ಕೊನೆಯ ಮಾತುಗಳನ್ನು ತಾವು ಹೇಳಬೇಕು ಸರ್.
ನಾನು ಒಂದೇ ಹೇಳ್ತೇನೆ ಅಂತ ಹೇಳಿದರೆ, ಈ ಯಾವುದೇ ಒಂದು ದತ್ತು ಪ್ರಕ್ರಿಯೆಗೆ ಅಂದರೆ ಇಲ್ಲಿ ಭಾವನಾತ್ಮಕವಾಗಿ ತುಂಬ ಇರ್ತದೆ. ಅಂದರೆ ತುಂಬ ಸಮಯದಿಂದ ಎಷ್ಟೋ ಮದ್ದು ಅದು ಟ್ರೀಟ್ಮೆಂಟ್ ಮಾಡಿ ಫೇಲ್ ಆಗಿ IVF ಅಲ್ಲಿ ಕೂಡ ಲಕ್ಷ ಲಕ್ಷ ರೂಪಾಯಿ ವ್ಯಯ ಮಾಡಿ ಖರ್ಚು ಮಾಡುವಾಗ ಇವರಿಗೆ ಎಲ್ಲಿಯಾದರೂ ಒಂದು ಕಡೆಯಿಂದ ಒಂದು ಆಶ್ವಾಸನೆ ಬರ್ತದೆ, ನೀವು ನನಗೊಂದು ಇಷ್ಟು ಲಕ್ಷ ಕೊಡಿ, ನಾನು ಮಗುವಿನ ಅರೇಂಜ್ಮೆಂಟ್ ಮಾಡ್ತೇನೆ ಅಂತ ಹೇಳುವಾಗ ತುಂಬ ಒಂದು ವಿದ್ಯಾವಂತ ದಂಪತಿಗಳು ಕೂಡ ಒಮ್ಮೆ ಅಲ್ಲಿ ಅವರು ಆ ಮನಸ್ಸು ಮಾಡ್ತಾರೆ, ಆಯಿತು ನನಗೆ ಕೊಡು ಅಂತೇಳಿ. ಆದರೆ ನಾವು ಆ ರೀತಿಯಾಗಿ ಕೊಟ್ಟರೆ ನಾವೇ ಒಂದು ಕಾನೂನಿನ ಒಂದು ಸರಪಳಿಗೆ ನಾವು ಸಿಕ್ಕಾಕೊಳ್ತೇವೆ. ನಾಳೆ ನಮಗೆ ಮಗುನೂ ಇಲ್ಲ, ಹಣನೂ ಹೋಯಿತು, ಮತ್ತು ಇಡೀ ಸಮಾಜದಲ್ಲಿ ನಮ್ಮನ್ನು ಬಹಿಷ್ಕಾರ, ಇಡೀ ಫೋಟೋ ಬರೋದು ಪೇಪರ್ನಲ್ಲಿ, ಕೋರ್ಟ್ ಕೇಸ್ ಆಗೋದು. ಅದಕ್ಕೆ ಅವಕಾಶ ನೀಡಬೇಡಿ. ಒಂದು ಪಕ್ಷ ಯಾವುದೇ ಕಾರಣಕ್ಕೆ ನಿಮಗೆ ಮಗು ಸಿಗಲೇ ಇಲ್ಲ ಅಂತ ಹೇಳಿದರೆ, ನಮ್ಮಲ್ಲಿ ಬಾಲಕರ ಬಾಲಮಂದಿರ ಇದೆ, ಬಾಲಕಿಯರ ಬಾಲಮಂದಿರ ಇದೆ, ನಮ್ಮ ಮಂಗಳೂರಲ್ಲೇ ಇದೆ. ಅಲ್ಲಿ ತುಂಬ ಜನ ಮಕ್ಕಳು ಇರ್ತಾರೆ. ಅವರ ಒಂದು ಪೋಷಣೆ ಮಾಡಲಿಕ್ಕೆ ನೀವು ಬೇಕಾದ್ರೆ ಸ್ಪಾನ್ಸರ್ ಮಾಡಿ, ನೀವು ಅಲ್ಲಿ ವಿಸಿಟ್ ಮಾಡಿ, ಆ ಮಕ್ಕಳೊಟ್ಟಿಗೆ ಇರ್ಬೋದು. ನೀವು ಅಲ್ಲಿ ಮೊದಲೇ ಅವರಿಗೆ ಹೇಳಿದರೆ ನಿಮಗೆಲ್ಲ ವ್ಯವಸ್ಥೆಯನ್ನು ಮಾಡ್ತಾರೆ. ಅಲ್ಲಿ ಮಾತ್ರ ನಿಮ್ಮ ಬರ್ತ್ಡೇ ಸೆಲೆಬ್ರೇಷನ್ಗೆಲ್ಲ ಅವಕಾಶ ನೀಡುವುದಿಲ್ಲ. ಯಾಕೆಂದರೆ ಮಗುವಿಗೆ ಬೇಸರ ಆಗ್ತದೆ, ನಾನು ಆ ಮನೇಲಿದ್ದರೆ ನಂದು ಬರ್ತ್ಡೇ ಇಷ್ಟ ಆಗ್ತಿತ್ತು ಅಂತೇಳಿ. ಅದೆಲ್ಲ ಅವಕಾಶ ಇಲ್ಲ. ಅಂದರೆ ಅವರಿಗೆ ಸ್ಪಾನ್ಸರ್ ಮಾಡಿ ಮಕ್ಕಳನ್ನು ನೀವು ಅವರ ಎಜುಕೇಷನಿಗೆ, ಕೆಲವರಿಗೆ ನಮ್ಮ ಸರ್ಕಾರದೆಲ್ಲ ಸವಲತ್ತಿರುವುದು ಬೇಸಿಕ್ ರಿಕ್ವೈರ್ಮೆಂಟ್ ಅಲ್ವಾ, ಅವರಿಗೆ ಒಳ್ಳೊಳ್ಳೆ ಇದು ಮಾಡು, ಅಲ್ಲ ಆ ಒಂದು ಸ್ಪಾನ್ಸರ್ ಮಾಡಿದರೆ ನಾವು ಅದನ್ನು ಅದು ಕೂಡ ಅವರಿಗೆ ಒಂದು ಒಂದು ಭಾವನಾತ್ಮಕವಾಗಿ ಅಲ್ಲೊಂದು ಸೇರಿದ ಹಾಗೆ. ಯಾವುದೋ ಒಂದು ಕಾರಣಕ್ಕೆ ಆಗಲೇ ಇಲ್ಲ, ಅಥವಾ ಕೆಲವರು ಒಂದು 2-3 ವರ್ಷ ಮಗು ದೊಡ್ಡದಾಗಿ ಆ ಮಗು ತೀರಿ ಹೋದ್ಮೇಲೆ ಅವರಿಗೆ ಇನ್ನು ಮಗು ಅವರಿಗೆ ಹೆರಲಿಕ್ಕೆ ಆಗೋದಿಲ್ಲ. ಸೊ ಅಂಥ ಪ್ರಕರಣದಲ್ಲೆಲ್ಲ ಇವರು ಈ ಒಂದು ಭಾವನೆಗೆ ಒಂದು ಏನು ಹೇಳ್ತಾರೆ, ಆ ಒಂದು ಭಾವನಾತ್ಮಕವಾದ ಒಂದು ಸಂಬಂಧಕ್ಕೆ ಒಳಗಾಗಿ ಈ ರೀತಿಯಾದಂತಹ ಡೀಲಿಂಗಿಗೆ ಹೋಗ್ತಾರೆ, ಹಣದ ವ್ಯವಹಾರಕ್ಕೆ. ಹಾಗೆ ಹೋಗಬೇಡಿ, ಕಾನೂನು ಪಾಲನೆ ಮಾಡಿ. ಮತ್ತು ಎಲ್ಲಿ ಸಾಧ್ಯವೋ ಅದನ್ನು ನಾವು ಮಕ್ಕಳನ್ನು ರಕ್ಷಣೆ, ನಾವು ಎಲ್ಲಿಯಾದರೂ ನಮಗೆ ಗಮನಕ್ಕೆ ಬಂದರೆ, ಎಲ್ಲಿಯಾದರೂ ಒಂದು ಮಕ್ಕಳಿಲ್ಲದ ಮನೆಯಲ್ಲಿ ಒಮ್ಮೆಲೆ ಒಂದು ಮಗು ಬಂತು, ನಾವು ಅದನ್ನು ಆದಷ್ಟು ಬೇಗ ಮಕ್ಕಳ ಸಹಾಯವಾಣಿ 1098ಗೆ ತಿಳಿಸಿ ಅಥವಾ ಅಂಗನವಾಡಿ ಟೀಚರ್ಗೆ ತಿಳಿಸಿ. ಯಾಕೆಂದರೆ ಆ ಮಗು ಅಲ್ಲಿ ಅವರು ಚೆನ್ನಾಗಿ ಮಗು ನೋಡ್ತಾ ಇದ್ದಾರೆ, ಚೆನ್ನಾಗಿ ನೋಡುವ ವಿಷಯ ಅಲ್ಲ. ಮಗು ಬೆಳೆದಾಗೆ ಆ ಮಗುವಿಗೆ ಕಾನೂನುಬದ್ಧ ಹಕ್ಕಿಗೆ ನಾವು ಮೊಟಕಾಗಿದ್ದೇವೆ. ನಾಳೆ ಮಗು ಕೇಳ್ತದೆ, ನನ್ನ ಅಪ್ಪ ಯಾರು, ಅಮ್ಮ ಯಾರು, ನೀನು ನನ್ನನ್ನು ಯಾಕೆ ಇಲ್ಲಿ ಸಾಕಿದ್ದಂತ ಕೇಳುವಾಗ ನಿಮ್ಮಲ್ಲಿ ಉತ್ತರ ಇಲ್ಲ. ಇವತ್ತು ನಮಗೆ ಏನು ಗೊತ್ತಾಗೋದಿಲ್ಲ. ಮಗು ಬೆಳೆದಂಗೆ ಕೇಳ್ತದೆ, ನೀನು ಯಾಕೆ ನನ್ನ ಅಪ್ಪನನ್ನು ಬಿಟ್ಟು ನೀನು ಇಲ್ಲಿ ಒಬ್ಬಳು ಇದ್ದೀಯ ಅಂತ ಕೇಳುವಾಗ ಅದಕ್ಕೆ ನಮ್ಮಲ್ಲಿ ಉತ್ತರ ಇರುವುದಿಲ್ಲ. ಸೊ ಅದಕ್ಕೋಸ್ಕರ ಅಡಾಪ್ಷನ್ ಡೀಡ್ ಆದ ಕೂಡಲೇ ನಮಗೆ ಕಾನೂನುಬದ್ಧ, ಅಡಾಪ್ಷನ್ ಡೀಡ್ ಆದಮೇಲೆ ಬರ್ತ್ ಸರ್ಟಿಫಿಕೇಟ್ ಕಾನೂನುಬದ್ಧ, ಅದರ ಆಧಾರದಲ್ಲಿ ನಡೆಯುವಂಥ ಮತ್ತೆ ಜರುಗುವಂಥ ಎಲ್ಲ ಪ್ರಕ್ರಿಯೆಗಳು ಕೂಡ ಕಾನೂನುಬದ್ಧ. ಮತ್ತು ಮತ್ತೊಂದು ಕೊನೆಯದಾಗಿ ಹೇಳ್ತೇನೆ, ಇವತ್ತು ಒಂದು ಸಾಮಾಜಿಕ ಕಾರಣದಿಂದಲೋ ಏನು ಗೊತ್ತಿಲ್ಲ, ತುಂಬ ಡೈವರ್ಸ್ ಕೇಸ್ಗಳು ಕೂಡ ಕೋರ್ಟಿಗೆ ಬರ್ತಾ ಉಂಟು. ನಾನು ಡೈವರ್ಸ್ ಕೊಡ್ತೇನೆ, ಮಗು ಮತ್ತು ನನ್ನ ಹತ್ರ ಇರಬೇಕು ಅಂತೇಳಿ, ಅದಕ್ಕೆ ಅವನು ಒಪ್ತಾನೆ, ಇನ್ನು ಏನು ಮಾಡಲಿಕ್ಕೆ ಆಗೋದಿಲ್ಲ. ಇವತ್ತು ಏನೇ ಇರಲಿ ಮಗು ತಾಯಿ ಜೊತೆ ಇದ್ರೇ ಚಂದ. ಬಲಾತ್ಕಾರವಾಗಿ ಆ ಕಸ್ಟಡಿಯನ್ನು ತಂದೆ ತಗೊಂಡು ಹೋಗೋದು, ಮತ್ತು ಅದು ಒಂಥರ ಏನೋ ಒಂದು ಮಗುವಿನ ಒಂದು ಸೈಕಲಾಜಿಕಲ್ ಡೆವಲಪ್ಮೆಂಟಿಗೆ ತೊಂದರೆ ಬರ್ತದೆ ಅಲ್ಲಿ. ಹಾಗೆ ಹೆಚ್ಚಿನ ಪ್ರಕರಣದಲ್ಲಿ ತಾಯಿ ಜೊತೆನೇ ಇರ್ತದೆ ಮಗು, ಅವನು ಮತ್ತೆ ಬಿಟ್ಟು ಹೋಗ್ತಾನೆ. ಅಲ್ಲಿ ಡಿವೋರ್ಸ್ ಕೊಡುವಾಗ ಜಡ್ಜರು ಕೂಡ ಒಂದು ಅಂಶವನ್ನು ಬರೀತಾರೆ, ಮಗುವಿನ ಕಸ್ಟಡಿ ಯಾರ ಹತ್ರ ಇರಬೇಕು ಅಂತೇಳಿ. ಕಸ್ಟಡಿ ತಾಯಿ ಹತ್ರ, ತಂದೆಗೆ ವಿಸಿಟೇಷನ್ ರೈಟ್ ಅಂತೇಳಿ ಕೆಲವೊಮ್ಮೆ ಕೊಡ್ತಾರೆ. ಕೆಲವೊಮ್ಮೆ ವಿಸಿಟೇಷನ್ ರೈಟ್ ಕೂಡ ನನಗೆ ಬೇಡ, ಮಗು ಅವಳ ಹತ್ರ ಇರಲಿ ಅಂತ ಹೇಳ್ತಾರೆ. ಅಂತಹ ಪ್ರಕರಣದಲ್ಲಿ ಅವಳು ಮತ್ತೆ ಮರು ವಿವಾಹ ಆದರೆ, ಮರು ವಿವಾಹ ಆದ ಬಳಿಕ ಆ ಮಗುವಿಗೆ ಒಂದು ತಂದೆಯ ಸ್ಥಾನ ಕೊಡಲಿಕ್ಕೆ ಈ ಎರಡನೇ ಗಂಡನಿಗೆ ಅವಕಾಶವನ್ನು ಈ ಕಾಯ್ದೆ ನೀಡಿದೆ. ಆಗ ಅವನ ಬರ್ತ್ ಸರ್ಟಿಫಿಕೇಟಲ್ಲಿ ಈ ಮಗು ಈ ತಂದೆಯ ಹೆಸರನ್ನು ಹಾಕುವಂಥ ಅವಕಾಶ ಇದೆ. ಅದಕ್ಕೆ ಮಾತ್ರ ಕರೆಕ್ಟಾಗಿ ಡಿವೋರ್ಸ್ ಪಿಟಿಷನಲ್ಲಿ ಅವ ಮಗುವಿನ ಹಕ್ಕನ್ನು ಬಿಟ್ಟು ಕೊಟ್ಟಿರಬೇಕು. ಇಲ್ಲದಿದ್ದರೆ ಅವನು ಬರಬೇಕು DC ಆಫೀಸಿಗೆ ಬಂದು, ಆಯ್ತು ನಂದು ಇದಕ್ಕೆ ಅಬ್ಜೆಕ್ಷನ್ ಇಲ್ಲ ಅಂತೇಳಿ ಅವನು ಬರೆದುಕೊಳ್ಬೇಕು. ಆ ಅವಕಾಶವನ್ನು ಕೂಡ ಈ 2022 ಗೈಡ್ಲೈನ್ಸ್ ನೀಡಿದೆ. ಅಂದರೆ ಇವತ್ತು ತುಂಬ ಎರಡನೇ ವಿವಾಹ ಆಗುವಾಗ ನನಗೆ ಇದೇ ಮಗು ಅಂತ ಹೇಳಿ ಅವನು ನಿರ್ಧಾರ ಮಾಡ್ತಾನೆ, ನನಗೆ ಬೇರೆ ಮಗು ಬೇಡ, ನಾನು ಈ ಮಗುವಿಗೆ ನಾನು ತಂದೆ ಆಗ್ತೇನೆ ಅಂತ ಹೇಳುವ ಇದು ವಿಷಯ ಇರ್ತದೆ. ಸೊ ಅದನ್ನು ಕೂಡ ಇವತ್ತು ಈ ಕಾಯ್ದೆ ನೀಡಿದೆ. ಅದಕ್ಕೆ ಕೂಡ ಹೆಚ್ಚಿನವರಿಗೆ ಈ ವಿಷಯ ಗೊತ್ತಿಲ್ಲ, ಅದನ್ನು ನಾನು ಈ ಸಮಯದಲ್ಲಿ ಎಲ್ರಿಗೂ ತಿಳಿಸಲಿಕ್ಕೆ ಬಯಸ್ತೇನೆ.
ಸರ್, ಇದುವರೆಗೆ ಮಕ್ಕಳ ದತ್ತು ಸ್ವೀಕಾರ ಈ ಸಮಯದಲ್ಲಿ ಪೋಷಕರಿರ್ಬೋದು ಅಥವಾ ಸಾಮಾಜಿಕವಾದಂತಹ ಈ ಸಂಸ್ಥೆಗಳು ಪಾಲಿಸಬೇಕಾದಂತಹ ನಿಯಮಗಳು ಮತ್ತು ಪೋಷಕರ ಮನಸ್ಥಿತಿಗಳು, ಹಾಗೆಯೇ ನಮ್ಮ ಕಾನೂನು ಏನು ಹೇಳ್ತದೆ ಈ ಪ್ರಕ್ರಿಯೆಗಳಲ್ಲಿ, ಎಲ್ಲ ಮಾಹಿತಿಗಳನ್ನು ನಮ್ಮ ಕೇಳುಗರಿಗೆ ಸಮಗ್ರವಾಗಿ ನೀಡಿದ್ದೀರಿ ಸರ್. ತಮಗೆ ಎಲ್ಲ ಕೇಳುಗರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ಕೊಳ್ತೇವೆ.
ಎಲ್ರಿಗೂ ಧನ್ಯವಾದಗಳು. ನಿಮಗೂ ಕೂಡ ವಿಶೇಷವಾಗಿ ನನ್ನ ಧನ್ಯವಾದ.
ಇದುವರೆಗೆ ಮಕ್ಕಳ ದತ್ತು ಸ್ವೀಕಾರದ ಕಾನೂನುಗಳು ಈ ಬಗ್ಗೆ ಮಾಹಿತಿಯನ್ನು ನೀಡಿದವರು ಮಕ್ಕಳ ಕಲ್ಯಾಣ ಇಲಾಖೆ ಮಂಗಳೂರು ಇಲ್ಲಿನ ಮಾಜಿ ಅಧ್ಯಕ್ಷರು ಹಾಗೂ ಹಿರಿಯ ವಕೀಲರಾದ ಕೆ ನಿಕೇಶ್ ಶೆಟ್ಟಿ ಮಂಗಳೂರು. ಸಂದರ್ಶಕರು ಪ್ರದೀಪ್ ಡಿಎಂ ಹಾವಂಜೆ. ನಮಸ್ಕಾರ.